Praddyottan ಅವರೇ, you and me studio ಕಾರ್ಯಕ್ರಮಕ್ಕೆ ಸ್ವಾಗತ.
ನನ್ನ ಕಿರುಪರಿಚಯ ಅಂದರೆ ಮೂಲತಃ ನಾನು ತೆಲುಗು, ಆಂಧ್ರ, ನೇಟಿವ್ ಬಂದು ಕಡಪ.
ಆದರೆ ಇತ್ತೀಚೆಗೆ ಬರ್ತಿರೋ ಕೆಲವು ಸಾಂಗ್ಗಳು ಎಲ್ಲ ಒಂದೇ ಥರ ಇರ್ತವೆ, ಜನಕ್ಕೆ ಅಷ್ಟು ಕನೆಕ್ಟು ಆಗ್ತಿಲ್ಲ, ಯಾಕಂತೀರ?
ಅದಕ್ಕೆ ಕಾರಣ ಏನಂತಂದರೆ ಖಂಡಿತ ನಾವು ನಮ್ಮ ನಾವು ಅದು ನಮ್ಮದೇ ಅನ್ಕೊಂತ ಹೇಳಬೇಕು, ನಮ್ಮ ಫೇಲ್ಯೂರ್ ಅಂತ. ಯಾಕಂದರೆ ಎಸ್ಪೆಷಲಿ ಒಂದು ಸಿಂಗಲ್ಸ್ ಅಂತ ಬಂದಾಗ, ಅಂದರೆ ಯೂಟ್ಯೂಬ್ ಸಿಂಗಲ್ಸ್ ಅಂತ, ಅದಕ್ಕೆ ಎಲ್ಲ ನೈಂಟಿ ಪರ್ಸೆಂಟ್ ಓನ್ ಕಂಪೋಸರ್ಸ್ ಮಾಡ್ತಾರೆ. ಅಲ್ಲಿ ಏನಾಗುತ್ತೆ ಅಂದರೆ ಅವರಿಗಂತ ಒಂದು ಫ್ರೀಡಮ್ ಇರುತ್ತೆ. ಬಟ್ ಒಂದು ಸಿನಿಮಾ ಸಾಂಗ್ ಅಂತ ಬಂದಾಗ ಅದಕ್ಕೆ captain of the ship director ಇರ್ತಾರೆ, ತುಂಬ ಜನ ಇರ್ತಾರೆ. ಸೊ ಅಲ್ಲಿ ಎಲ್ಲ ಹಾಡುಗಳು ಒಂದೇ ಥರ ಇರೋದು ಅಂತಂದರೆ ಬೇಸಿಕಲಿ ಮ್ಯೂಸಿಕ್ಕಲ್ಲಿ ಇರೋದು ಒಂದು ನಾಲ್ಕು ನಾರ್ಮಲಾಗಿ ಯೂಸ್ ಮಾಡೋ ತಾಳಗಳು ನಾಲ್ಕು, ಅದರಲ್ಲಿ ಮೇಯ್ನ್ ಯೂಸ್ ಮಾಡೋದು ಎರಡೇ ಎರಡು, ಟೂ ಫೋರ್ ಸಿಕ್ಸ್ ಏಯ್ಟ್. ನಿಮಗೆ ಟಮಟೆ ಅಲ್ವಾ, ಟಪಾಂಗುಚಿ ಅಂತಾರೆ, ಅಂದರೆ ಸಿಕ್ಸ್ ಏಯ್ಟ್, ಡಂಕಟ ಟಕ್ ಡಂಕಟ ಟಕ್, ಅದು ಟೂ ಫೋರ್. ಅದು ಬಿಟ್ಟು ನೀವು ಎಲ್ಲ ಹಾಡುಗಳು ಏನು ಕೇಳಿದ್ರು ಟೂ ಫೋರ್ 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 ಅಂತೀವಿ, ಅದರಲ್ಲೇ ಇರುತ್ತೆ ಹಾಡುಗಳು. ಈ ಮೆಲೋಡಿ ತೊಗೊಳ್ಳಿ, ಸ್ಪೀಡ್ ತೊಗೊಳ್ಳಿ. ಸೊ ಒಂದೇ ತಾಳ ಒಂದೇ ಇದರಲ್ಲಿ ಇದ್ದಾಗ ಏನಾಗುತ್ತೆ, ನಿಮಗೆ ರಿಸೆಂಬಲ್ಸ್ ರಿಸೆಂಬಲ್ ಆಗುತ್ತೆ. ಓ ಇಲ್ಲ, ಈ ಇಲ್ಲ ಇದೇ ನೀವು ಇದೇ ಥರ ಕೇಳಿರ್ಬೋದು, ಇದಲ್ಲ ಇಲ್ಲ ಪ್ಯಾಟ್ರನ್ಸ್. ಈಗ ಜಿಮ್ ಚಿಕ್ಕ ಚಿಕ್ಕ ಜಿಂಕ ಜಿ, ಇದರಲ್ಲಿ ಒಂದು ಲಕ್ಷ ಹಾಡುಗಳಿರುತ್ತೆ, ಬಟ್ ಎಲ್ಲ ಹಾಡುಗಳು ಒಂದೇ ಥರ ಇರುತ್ತಾ? ಇದು ತಾಳ ವಿಷಯ ಸೈಡ್ಗೆ ಇಟ್ಬಿಡಿ. ರಾಗಗಳಿರುತ್ತೆ, ರಾಗಗಳಲ್ಲಿ ಸಾವಿರ ರಾಗಗಳಿವೆ. ಸೊ ಬಟ್ ನಾವು ಎಷ್ಟು ರಾಗಗಳು ಯೂಸ್ ಮಾಡ್ತಾ ಇದ್ವಿ? ಮ್ಯಾಕ್ಸಿಮಮ್ ಒಂದು ಐದರಿಂದ ಹತ್ತು. ಸಿನಿಮಾದಲ್ಲಿ ಎರಡರಿಂದ ಐದು, ಮೂರರಿಂದ ನಾಲ್ಕು ರಾಗಗಳಿಂದ ಯೂಸ್ ಮಾಡ್ತಾ ಇಲ್ಲ. ಈಗ ನೀವು ಒಂದು ಕೇಳಿ ವರಾಹ ರೂಪ ಈ ಹಾಡಿದೆ, ನಿಮ್ಗೆ ಕೇಳುವಾಗ ಏನೋ ಒಂದು ಹೊಸತನ ಅಂತ ಅನಿಸ್ತಾ ಇಲ್ವಾ?
ಹೌದು,
ಹಾಂ, ಯಾವ್ದು ಕಾರಣ ಏನೋ ಅದು ರಾಗ. ಆ ರಾಗ ಏನಿದೆಯೋ ಆ ರಾಗ ಇಲ್ಲಿವರೆಗೂ ಈ ಥರ ಸಿನಿಮಾ, ಈ ಸಿನಿಮಾಗಳೆಲ್ಲ ಆಡೋದು ತುಂಬ ಕಮ್ಮಿ. ಈ ಇಂಡಿಯನ್ ಮ್ಯೂಸಿಕಲ್ಲಿ ತೊಗೊಂಡ್ರೆ ಆ ರಾಗದಲ್ಲಿ ಮ್ಯಾಕ್ಸಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ರಾಗ ಹಾಡುಗಳು ಇರ್ಬೋದೇನೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಸೊ ಒಂದು ಹೊಸ ರಾಗ ತೊಗೊಂಡಾಗ ನಿಮಗೆ ಅದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುತ್ತೆ ನಿಮಗೆ. ಆವಾಗ ಎಲ್ ಆವಾಗ ನಿಮಗೆ ರೆಫರೆನ್ಸ್ ಬರಲ್ಲ, ಇದು ಅಲ್ಲಿ ಕೇಳಿದಲ್ವಾ, ಇದು ಇಲ್ಲಿ ಕೇಳಿದಲ್ವಾ. ಮ್ಯಾಕ್ಸಿಮಮ್ ಬಂದರೆ ಯಾವುದೋ ನಮ್ಮ ಕರ್ನಾಟಕ ಸಂಗೀತದಲ್ಲೋ ಹಿಂದೂಸ್ತಾನ್ ಸಂಗೀತದಲ್ಲೋ ಬರ್ಬೋದು ಬಿಟ್ಟರೆ, ಇಲ್ಲ ಇಳೆಯರಾಜ ಅವರು ಒಂದು ಕಾಲದಲ್ಲಿ ಮಾಡಿರೋದು ಆ ಥರ ಇನ್ಫ್ಲೂಯೆನ್ಸ್ ಬರ್ಬೋದು ಬಿಟ್ಟರೆ ಸಿನಿಮಾದಲ್ಲಿ ಸದ್ಯಕ್ಕೆ ಎಲ್ಲಿ ಸಿಗಲ್ಲ ನಿಮ್ಗೆ ಈ ಥರ ರೆಫರೆನ್ಸು. ಅದೇ ಮ್ಯೂಸಿಕ್ ಡೈರೆಕ್ಟರ್ ಅದರ ಇನ್ನೊಂದು ಸಾಂಗ್ ಮಾಡಿದಾಗ ಇದೆಲ್ಲ ಕೇಳಿದಲ್ವ ಅಂತ ಅನ್ಸ್ಬೋದು, because of ರಾಗ. ಸೊ ನಾವು ಈಗ ಒಂದೇ ರೂಟಲ್ಲಿ ಹೋದಾಗ ಎಲ್ಲರೂ ಡೈಲಿ ಸಿಗ್ತಾ ಇದ್ದಾರೆ, ನೀವು ಡೈಲಿ ಅದೇ ರೂಟಲ್ಲಿ ಹೋಗ್ತಾ ಇದ್ರೆ ಎಲ್ಲ ಅದೇ ರೂಟಲ್ಲಿ ಸಿಗದೆ ಸಿಕ್ಕೇ ಸಿಗ್ತಾರೆ. ಸೊ ಆ ಥರ ಇನ್ನೊಂದೇನಂದರೆ ಡೈರೆಕ್ಟ್ ಕೆಲವು ಡೈರೆಕ್ಟರ್ಸ್ ಕೂಡ ಔಟ್ ಆಫ್ the box ಯೋಚನೆ ಮಾಡಬೇಕು. ಯೋಚನೆ ಮಾಡ್ತಾ ಇದ್ದಾರೆ, ಬಟ್ ಅದು ಸಾಕಾಗಲ್ಲ. ನಾವೊಂದು ಹೊಸತನ ಹೊಸತನ ಅಂದ್ರೆ ತುಂಬ ಸುಮ್ಮನೆ ನಾವು ಬಾಯಿಂದ ಹೊಸ ಪದ ಯೂಸ್ ಮಾಡ್ತಾ ಹೊಸತನ ಆಗಲ್ಲ, ಅದಕ್ಕೆ ತಕ್ಕಂಥ ಕೇರ್ ಕೂಡ ನಾವು ತಗೋಬೇಕು. ಈಗ ಕೆಲವು ಸತಿ ನಾವು ಒಳ್ಳೆ ರಾಗಗಳು ಕಂಪೋಸ್ ಮಾಡ್ತೀವಿ, ಒಂದು ಮೂರು ನಾಲ್ಕು ರಾಗ. ನನ್ನ ವಿಷಯ ಹೇಳ್ಬೇಕಂದ್ರೆ ಕೆಲವು ಸತಿ ನಾವು ಒಂದು ಡಿಫ್ರೆಂಟ್ ರಾಗಗಳು ಕಂಪೋಸ್ ಮಾಡ್ತೀವಿ. ಸರ್ ಈ ಈ ರಾಗ ಇದು, ಈ ರಾಗ ಇದು, ಈ ಥರ ರಾಗ ಇಲ್ಲಿವರೆಗೆ ಟ್ರೈಯೇ ಮಾಡಿಲ್ಲ ಯಾರು, ಇಲ್ಲ ಟ್ರೈ ಮಾಡೋದು ತುಂಬ ಕಮ್ಮಿ. ರಾಜನ್ ನಾಗೇಂದ್ರ ಅವರು, ಇಳೆಯರಾಜ ಅವ್ರದ್ದು ಬಿಟ್ಟರೆ ಯಾರು ಮಾಡಿಲ್ಲ ಸರ್, ನಾವು ಮಾಡ್ತೀವಿ. ಡೈರೆಕ್ಟರ್ ಪಾಪ ಅವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ, ಅವ್ರಿಗೇನಂದ್ರೆ ಇದು ಬ್ಲೆಂಡ್ ಆಗಲ್ಲ, ಆಕ್ಸೆಪ್ಟ್ ಮಾಡ್ಕೊಳಕ್ಕಾಗಲ್ಲ.
ಅಂದರೆ ಅವ್ರಿಗೆ ಅಷ್ಟು ಗೊತ್ತಿರಲ್ಲ.
ಆ ಸರ್ ಗೊತ್ತಿರಲ್ಲ ಸರ್, ಇದು ಚೆನ್ನ ಚೆನ್ನಾಗಿರಲ್ಲ ಅಂತ ಹೇಳಲ್ಲ ಸರ್, ಚೆನ್ನಾಗಿದೆ, ಬಟ್ ಇದು ಒಂದು ಒಂಥರ ಇದೆ ಸರ್, ಒಂಥರ ಚೆನ್ನಾಗಿದೆ, ಬಟ್ ಆ ಥರ ಈ ಥರ ಇದು ನೋಡಿ ಅಂತ ಇದು ನೋಡಿದ್ರೆ ಇದು ಮತ್ತೆ ರೆಗ್ಯುಲರ್ ರೆಗ್ಯುಲರ್ ರೋಡ್ಡೆ. ಸೊ ಈ ರೆಗ್ಯುಲರ್ ರಾಗಕ್ಕೆ ಅಂದರೆ ಅವರು ಒಂದು ಇನ್ಫ್ಲುಯೆನ್ಸ್ ಇರುತ್ತೆ, ಈ ಸೆಚ್ ರೆಫರೆನ್ಸ್ ಅವ್ರ ಮೈಂಡಲ್ಲಿ ಯಾವುದೊಂದು ಇರುತ್ತೆ. ಈ ರಾಗನ ನೀವು ಕೇಳ್ಕೊಂಡು ಹೋದಾಗ ನಿಮಗೆ ಹೊಸದು ತಗೋಬೇಕು ಅಂದರೆ ಅದು ಔಟ್ ಆಫ್ the box ಯೋಚನೆ ಇರಬೇಕು, ಇಲ್ಲ ಧೈರ್ಯ ಇರಬೇಕು. ಸೊ ನಾವು ಧೈರ್ಯ ಮಾಡೋ ಸ್ಟೇಟಲ್ಲಿದ್ದರೆ ಸ್ಟೇಟಸಲ್ಲಿ ನಾವು ಮಾಡ್ಬೋದು, ಎಕ್ಸ್ಪಿ ಇಲ್ಲ ಎಕ್ಸ್ಪೀರಿಯನ್ಸ್ ಎಕ್ಸ್ಪೆರಿಮೆಂಟ್ ಥರ ಮಾಡ್ಬೋದು. ನಾವು ಒಂದು ಎರಡು ಸತಿ ಮೂರು ಸತಿ ಹೇಳ್ತೀವಿ, ಸರ್ ಇದು ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗುತ್ತೆ, at least super hit blockbuster ಅಂತ ಸೈಡ್ಗೆ ಇಟ್ಬಿಟ್ರೆ ಹೊಸ ಎಕ್ಸ್ಪೀರಿಯನ್ಸ್ ಕೊಡ್ತೇವೆ, ಏನು ಹೊಸದ ಬಾ ಇಲ್ಲಿ ಈ ಥರ ರಾಗ ಕೇಳಿಲ್ಲ ಅಂತ ಅನ್ಸುತ್ತೆ ಅಂತ ನಾವು ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಕೆಲವರು ಒಪ್ಕೋತಾರೆ, ಕೆಲವರು ಒಪ್ಕೊಳ್ಳೋಕ್ಕಾಗಲ್ಲ. ಸೊ ನಾವು ಎಷ್ಟು ಇಲ್ಲ ಅಂದರೆ ಅನಿವಾರ್ಯ ಅವ್ರು ಹೇಳಿರೋದ್ರಲ್ಲಿ ಏನು ಬೆಸ್ಟ್ ಮಾಡ್ಬೋದು, ಆ ಥರ ರೆಗ್ಯುಲರ್ ಥರ ಕೇಳಿ ಬಂದು ಇನ್ಸ್ಟ್ರುಮೆಂಟೇಷನಿಂದ ಆಗಲಿ, ಈಗ ಬೇರೆ ಥರ ಆಗಲಿ, ಇಲ್ಲ ಎಕ್ಸಾಂಪಲ್ ಭಗ ಭಗವದ್ಗೀತೆ ಕುರಾನ್ ಸಾಂಗ್ ಜುಗಲ್ ಬಂದಿಯಲ್ಲಿ ಆ ಸಾಂಗು ರಾಗ ನಾರ್ಮಲ್ ರಾಗನೇ, ಬಟ್ ಅದಕ್ಕೆ ಹಾಕಿರೋ ಎಲ್ಲ ಇನ್ಸ್ಟ್ರುಮೆಂಟೇಷನ್ ಜಾಸ್ ಜಿಂಗ್ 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 ಚಿಕ್ಕ ಜಾಕ ಚಿಕ್ಕ ಅಲ್ಲ, ಅದೊಂದು ಡಿಫ್ರೆಂಟ್ ಕೈಂಡ್ ಆಫ್ ಎಕ್ಸ್ಪೆರಿಮೆಂಟು. ನಿಮಗೆ ತುಂಬ ಕಮ್ಮಿ ಆ ಥರ ಜಾಸ್ ಫೀಲ್ ನಮ್ಮ ಕನ್ನಡದಲ್ಲಿ ತುಂಬ ಕಮ್ಮಿ ಬಂದಿರೋ ಹಾಡುಗಳು. ಸೊ ಆ ಥರ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಅಪ್ರೋಚ್ ಕೊಟ್ಟು ಆ ಸಾಂಗ್, ಅದೇ ನೀವು ನಾರ್ಮಲ್ ಬೀಟ್ ಹಾಕಿದ್ರೆ ಆ ಸಾಂಗ್ ಅಷ್ಟೊಂದು ಚೆನ್ನಾಗಿ ಬರ್ತಿರ್ಲಿಲ್ಲ. ಸೊ ಅದೊಂದು ಡಿಫ್ರೆಂಟ್ ಕಾಂಪೌಂಡ್ ಮಾಡಿಬಿಟ್ಟು ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಅದು ಡಿಫ್ರೆಂಟ್ ಕೇಳಿಸುತ್ತೆ. ಸೊ ಆ ಥರ ನಾವು ಪ್ರಯತ್ನ ಮಾಡಿ ಆ ಥರ ಮಾಡಿದರೆ ಖಂಡಿತ ಹಾಡುಗಳು ಬೇರೆ ಇದೆ. ಎಕ್ಸಾಂಪಲ್ ನೋಡಿ, ಚರಣ್ ರಾಜ್ ಅವರು, ಚರಣ್ ರಾಜ್ ಅವ್ರದ್ದು ಆಲ್ಮೋಸ್ಟ್ ನಿಮಗೆ ಅವ್ರದ್ದು ಸಂಗೀತ ಹೊಸತನ ಅಂತ ಫ್ರೀ ವೆರಿ ನೆಕ್ಸ್ಟ್ ಆಲ್ಬಮ್ ಅದೊಂದು ಕೊಡ್ತಾನೆ ಇರ್ತಾರೆ, ಯೂನಿಕ್ ಆಗಿರುತ್ತೆ.
ಹೌದು, ಒಂದು ಯೂನಿಕ್ ಆಗಿರುತ್ತೆ.
ಈಗ ಟಗರು ಅಂತ ಸಿನಿಮಾದಲ್ಲಿ ಅವ್ರು ಕೊಟ್ಟರೆ ಫಸ್ಟ್ ಟಗರು ಆ ಹಾಡು ಆ ಆಲ್ಬಮ್ ಎಲ್ಲ ಸೂಪರ್ ಹಿಟ್, ಜನಕ್ಕೂ ಹಿಟ್ ಇಷ್ಟ ಆಗಿದೆ. ಅದಕ್ಕೆ ಮೇನ್ ಕಾರಣ ಸೂರ್ಯ ಅವರು. ನಾನು ಮ್ಯೂಸಿಕ್ ಡೈರೆಕ್ಟರ್ಗೆ ಎಷ್ಟು ಕೊಟ್ಟರು ಅದಕ್ಕಿಂತ ಜಾಸ್ತಿ ಸೂರ್ಯ ಅವರು ಕೊಡ್ತೀನಿ. ಯಾಕಂದರೆ ಇದಕ್ಕೆ ಅವ್ರು ಆಕ್ಸೆಪ್ಟ್ ಮಾಡಿದ್ದಾರೆ, ಅವ್ರು ಆಕ್ಸೆಪ್ಟ್ ಮಾಡಿಲ್ಲ ಅಂದ್ರೆ ಆಚೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಮೈಂಡು ಕೂಡ ನಾರ್ಮಲ್ ಇನ್ನೊಬ್ರು ಇನ್ನೊಂದು ಆಡ್ತಾರೆ, ಇಲ್ಲ ಸರ್ ಈ ಥರ ಹೋಗ್ಬಿಡೋಣ ಎಂತಾರೆ ನಾರ್ಮಲ್ ರಾಗಗಳು ಹೋಗ್ಬಿಡೋಣ ಅಂದ್ರೆ ಅಷ್ಟು ಡಿಫ್ರೆಂಟ್ ಆಲ್ಬಮ್ ನಮ್ಗೆ ಸಿಗ್ತಿರ್ಲಿಲ್ಲ. ಸೊ ಕೆಲವೊಂದು ಕಾಂಬಿನೇಷನ್ಸ್ ಅವ್ರ ಮೇಲೆ ಒಂದು ನಂಬಿಕೆ, ಸೊ ಆ ಫ್ರೀಡಮು ಹಂಗೆ ಚರಣ್ ರಾಜ್ ಅವರು ತುಂಬ ಜನಕ್ಕೆ ಮಾಡಿದ್ದಾರೆ. ಬಟ್ ಕೆಲವೊಂದು ಕಾಂಬಿನೇಷನ್ ಮೇಲೆ ಡಿಫ್ರೆಂಟ್ ಆಲ್ಬಮ್ ಬರುತ್ತೆ. ಈಗ ದುನಿಯಾ ದುನಿಯಾ ವಿಜಯ್ ಸರ್ ಜೊತೆಗೆ ಅದೊಂದು ಕಾಂಬಿನೇಷನ್ ಆಗಲಿ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಬೇಸಿಕಲ್ಲಿ ಚರಣ್ ರಾಜ್ ಅವರಾಗಲಿ ಅಜನೀಶ್ ಲೋಕನಾಥ್ ಅವರು ಡಿಫ್ರೆಂಟ್ ಡಿಫ್ರೆಂಟ್ ರಾಗಗಳು ಟ್ರೈ ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಪ್ರತಿಫಲ ಸಿಗ್ಬೇಕು ಇನ್ಸ್ಟೆಂಟಾಗಿ ಸಿಗ್ತಾ ಇದೆ. ಈಗ ಬೆಳಕಿನ ಅದು ಅದು ಬೆನಾರಸ್ ಸಾಂಗ್ ಆಗಲಿ, ಸೊ ಅದಕ್ಕೆ ಅದಕ್ಕೆ ತಕ್ಕಂಥ ಅದು ರಿಯಾಕ್ಷನ್ ಬರ್ತಾನೆ ಇರುತ್ತೆ. ಬಟ್ ಕಾನ್ಸ್ಟೆಂಟ್ ಆಗಿ ನಾವು ಒಂದು ಹೊಸ ಕಂಪೋಸರ್, ಅಪ್ಕಮಿಂಗ್ ಕಂಪೋಸರ್, ನಮಗೂ ಆ ಥರ ಒಂದು ಫ್ರೀಡಮ್ ಸಿಗ್ಬೇಕಂತ ನಮ್ಗೆ ಅನಿಸುತ್ತೆ. ಎಷ್ಟು ಸಿಗುತ್ತೋ ಅಷ್ಟರಲ್ಲಿ ನಾವು ಯೂಸ್ ಮಾಡಿಕೊಂಡು better to wait for the our turn. ಅಲ್ಲಿವರೆಗೂ ನಾವು the best ನಮಗೆ ಇರೋ ರಿಸೋರ್ಸಲ್ಲಿ ಏನು ಮಾಡೋದು ಅದು ಮಾಡ್ತಾ ಹೋದರೆ ಖಂಡಿತ ಚೆನ್ನಾಗಿ ಹೊಸ ಸೌಂಡ್ ಕೊಡ್ಬೋದು.
ಸೊ ಅದು ಅದಕ್ಕೆ ತಕ್ಕ ರಾಗ, ಮೇನ್ ರಾಗಗಳು, ತಾಳಗಳು. ಇನ್ನೂ ಇನ್ನೂ ನಾಲ್ಕು ತಾಳಗಳು ಎರಡೇ ಹೇಳಿದೆ, ಇನ್ನೊಂದು ಎರಡಿದೆ. ಆ ಎರಡು ತುಂಬ ಕಮ್ಮಿ ಯೂಸ್ ಮಾಡೋದು ಸಿನಿಮಾ ಸಂಗೀತದಲ್ಲಿ, ತುಂಬ ಕಮ್ಮಿ. ಸೊ ಅದು ಕೂಡ ಯೂಸ್ ಮಾಡಿದ್ರೆ ತುಂಬ ಡಿಫ್ರೆಂಟ್. ಈಗ ತಮಿಳ್ ಮಲಯಾಳಂ ಇಂಡಸ್ಟ್ರಿ ನೋಡಿ, ನಾರ್ಮಲ್ ಆಗಿ ಈಗ ಸದ್ಯಕ್ಕೆ ನಮ್ಮ ಮೇಲೆ ಮಲಯಾಳಂ ಸಿನಿಮಾಗಳದ್ದು ತುಂಬ ಇದೆ ಇನ್ಫ್ಲುಯೆನ್ಸ್ ಆಯ್ತು. ನಮ್ಮ ಥಿಯೇಟರ್ ಮೇಲೆ ಕೂಡ ಅದೇ ಬ್ಲಾಕ್ ಆಗಿಬಿಟ್ಟಿದೆ. ಸೊ ಅಲ್ಲಿ ನಿಮಗೆ ಅಲ್ಲಿ ಕಂಪೋಸರ್ಸ್ದು ಒಂದು ಇದೇ ಇದೇನಿದೆ ಅಪ್ರೋಚ್, ಡೈರೆಕ್ಟರ್ಸ್ ಟೇಸ್ಟ್ ಅದೆಲ್ಲ ತುಂಬ ಡಿಫ್ರೆಂಟ್. ನೋಡಿ ನೀವು, ನಿಮಗೆ ಎಲ್ಲ ಮಲಯಾಳ ಆಲ್ಬಮ್ ಹೊಸ ಫ್ರೆಶ್ ಥರ ಅನಿಸುತ್ತೆ. Because ಅದೆಲ್ಲ ಇನ್ನೂ ಮೆಲೋಡಿ ಅಲ್ಲಿ ತುಂಬ ಚೆನ್ನಾಗಿದೆ, ಅಲ್ಲಿ ಯೂಸ್ ಮಾಡೋ ರಾಗ ರಾಗಗಳಾಗಲಿ ಇನ್ಸ್ಟ್ರೂಮೆಂಟ್ ಆಗಲಿ. ಸೊ ಅದು ಅವರ ಕಲ್ಚರಿಂದ ಬಂದಿರೋದು. ಸುಮ್ಮನೆ ನಾವೇನು ಇವತ್ತು ಇಲ್ಲಿ ಶುರು ಮಾಡಬೇಕು, ಇಲ್ಲ ಇನ್ನೊಂದು ಕಡೆಯಿಂದ ಬರಬೇಕು ಈಗ. ಸೊ ಇಲ್ಲಿ ಕೂಡ ಅದೊಂದು ಡೈರೆಕ್ಟರ್ಸ್ ಟೇಸ್ಟ್ ಆಗಲಿ, ನಾವು ಬೆಳೆದಿರೋ ಯೋಚನೆಗಳು, ನಮ್ಮ ಇನ್ಫ್ಲುಯೆನ್ಸ್, ನಮ್ಮ ಸ್ಟೋರಿ ಮೇಯ್ನು, ಅದಕ್ಕೇನು ಬೇಕು ಅಂತ ಒಂದು ಒಂದು ಶಾರ್ಪ್ ಡೈವರ್ಷನ್ ಲುಕ್ ಬೇಕು ನಮಗೆ. ಸೊ ಆವಾಗ ಹೊಸ ಥರ ಸಂಗೀತ ಆಗಲಿ ಸಾಹಿತ್ಯ ಆಗಲಿ ಕೇಳೋಕ್ಕೆ ನಮಗೆ ಸಿಗುತ್ತೆ.
ಒಂದು ಸಿನಿಮಾಗೆ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಯಾವ್ದಾದ್ರು ಯೂಸ್ ಆಗುತ್ತೆ?
ಪರ್ಸನಲ್ ಎಕ್ಸ್ಪೀರಿಯನ್ಸ್ ಕೆಲವು ಸ್ಟೋರೀಸ್ಗೆ ನಮ್ಗೆ ಖಂಡಿತ ಅದು ಹೆಲ್ಪ್ ಆಗುತ್ತೆ. ಅದು ನಮ್ಮ ವಿಷಯದಲ್ಲಿ ಎಕ್ಸಾಂಪಲ್ ಹೇಳಬೇಕಂದ್ರೆ ಆ ಗಜಾನನ ಗ್ಯಾಂಗ್. ಸೊ ಅದು full college story cinema. But ನಾನು ಕಾಲೇಜ್ಗೆ ಹೋಗಲಿಲ್ಲ, because ಎಲ್ಲ ಮ್ಯೂಸಿಕ್ಕು ಕೆರಿಯರ್ ಆಯ್ತಲ್ವ. ಬಟ್ ಆ ಎಕ್ಸ್ಪೀರಿಯನ್ಸ್ ತೊಗೊಂಡವ್ರ ಹತ್ರ ನಾನು ಮಾತಾಡೋವಾಗ, ಇಲ್ಲ ಡೈರೆಕ್ಟರ್ ಇನ್ಪುಟ್ಸ್ ತೊಗೊಳ್ಳುವಾಗ, ಆ್ಯಂಡ್ ಕೆಲವು ಸತಿ ಈಗ ಜುಗಲ್ ಬಂದಿ ಸಿನಿಮಾದಲ್ಲಿ ಅದರಲ್ಲಿ ಇಂಥವರ ಅದಾದಮೇಲೆ ತಾಯಿ ಸತ್ತಾದ್ಮೇಲೆ ಒಂದು ಹಾಡು ಬರುತ್ತೆ.
ಹೌದು,
because ಅದು ಅಂತೂ ಖಂಡಿತ ಒಳ್ಳೆ ಪರ್ಸನಲ್ ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ನಮ್ಮ ತಾಯಿ ತೀರೋದ್ಮೇಲೆ ಆ ಒಂದು ಜ ಆ ಜರ್ನಿಯಲ್ಲಿ ಆಲ್ರೆಡಿ we lost ಅಲ್ಲ.
ಕ್ಲೈಮ್ಯಾಕ್ಸ್ ಪೋರ್ಷನ್.
ಸೊ ಅದು ನಮಗೆ ಅದು ಇನ್ನೂ ಈಸಿ ಕನೆಕ್ಟ್ ಆಗಿ ಆವಾಗ ನಾವು ಮಾಡಿದ್ರೆ ಕೆಲವು ವಿಷಯಗಳು ಖಂಡಿತ ನಮಗೆ ಅದು ಎಕ್ಸ್ಪೀರಿಯನ್ಸ್ ಪ್ರಾಕ್ಟಿಕಲ್ ಆದ್ರೇ ಕೆಲವೊಂದು ಅರ್ಥ ಆಗುತ್ತೆ. ಈಗ ಸುಮ್ಮನೆ ನಾವು ಅನುಭವಿಸೋದು ಬೇರೆ, ಪ್ರಾ ಅದನ್ನು ಊಹೆ ಮಾಡ್ಕೊಂಡದ್ದು ಬೇರೆ. ಸೊ ಆ ಥರ ಎಕ್ಸ್ಪೀರಿಯನ್ಸ್ ಖಂಡಿತ ಒಂದು ಕಂಪೋಸರ್ಗೆ ಅದು ಹೆಲ್ಪ್ ಆಗುತ್ತೆ. ಕೆಲವು ಈಗ ಬಟ್ ಎಲ್ಲ ಹಂಗೆ ಮಾಡೋಕ್ಕಾಗಲ್ಲ. ಈಗ ಒಂದು ಮರ್ಡರ್ ಚಿಕಿತ್ಸೆ ಬಂದಾಗ ನಾವು ಮರ್ಡರ್ ಮಾಡ್ತೀವಿ ನೋಡೋಕ್ಕಾಗತ್ತಾ? ಸೊ ಆ ಥರ ಕೆಲವೊಂದು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಕೆಲವೊಂದು ಊಹೆ ಮಾಡಬೇಕು, ಕೆಲವೊಂದು ಪ್ರಾಕ್ಟಿಕಲ್ ಆಗಿ ಮಾಡಿ ಮಾಡಬೇಕಾಗುತ್ತೆ.
ಅಂದರೆ ಈಗ ಒಂದು ಲೋ ಬಡ್ಜೆಟ್ ಸಿನಿಮಾ, ಒಂದು low budget cinema, mid budget cinema, ಒಂದು ಹೈ ಬಡ್ಜೆಟ್ ಸಿನಿಮಾ ಅಂದರೆ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಪ್ರೆಷರ್ ಯಾವ ಪ್ರೆಷರ್ ಯಾವ ಥರ ಇರುತ್ತೆ? ಅಂದರೆ ಒಂದು ಲೋ ಬಜೆಟ್ ಸಿನಿಮಾ, ಒಂದು ಮಿಡ್ ರೇಂಜ್ ಸಿನಿಮಾ ಅಂದರೆ ಅಂದರೆ ಜಾಸ್ತಿ ಅವರು ಬಜೆಟ್ ಕೊಡೋಕ್ಕಾಗಲ್ಲ. ಅದರ ನಿಮ್ಮ ಕ್ರಿಯೇಟಿವ್ ಆಸ್ಪೆಕ್ಟಲ್ಲಿ ಒಂದಷ್ಟು ನಿಮ್ಮ ಕೈಲಿ ಏನಾಗುತ್ತೋ ಅದು ಮಾಡಬೇಕು. ಬಟ್ ಒಂದು ಬಿಗ್ ಬಜೆಟ್ ಸಿನಿಮಾ ಅಂದರೆ ಅದ್ರಲ್ಲಿ ಆಲ್ಮೋಸ್ಟು ನಿಮ್ಮದೊಂದು ಸ ನಿಮ್ಮದೇ ಒಂದು ಮೇಜರ್ ಪಾರ್ಟ್ ಥರ ಇರುತ್ತೆ. ಅದ್ರ ಬಗ್ಗೆ.
ಅಂದರೆ ಇದು different different person to person different ಆಗುತ್ತೆ, ವೇರಿ ಆಗುತ್ತೆ ಬ್ರದರ್. ಈಗ ಸಣ್ಣ ಸಿನಿಮಾ ಅಂದ್ಕೊಳ್ಳಿ, ಆ ಸಿನಿಮಾಕ್ಕೂ ಮ್ಯೂಸಿಕ್ ಇಂಪಾರ್ಟೆಂಟ್, ಲೋ ಬಡ್ಜೆಟ್ ಸಿನಿಮಾಗೂ ಮಿಡ್ಗೂ ಇಂಪಾರ್ಟೆಂಟ್, ಹೈ ಬಡ್ಜೆಟ್ಗೆ ಇಂಪಾರ್ಟೆಂಟ್. ಲೋ ಬಡ್ಜೆಟ್ ಅಲ್ವಾ, ನಾವು ಎರಡು ಇನ್ಸ್ಟ್ರೂಮೆಂಟ್ ಕಮ್ಮಿ ಹಾಕಿದ್ರೆ ನಡೆಯುತ್ತೆ ಆ ಥರ. ಈಗ ಇಲ್ಲ ಇಲ್ಲಾಂದ್ರೆ ನಾವು ಕೆಲಸ ಮಾಡ್ತಾ ಡೈರೆಕ್ಟರ್ ಸರ್ ಒಂಚೂರು ಫ್ಲೂಟ್ ಚೆನ್ನಾಗಿದ್ರೆ ಅಂತ ನೀವು ಕೊಟ್ಟಿರೋ ದುಡ್ಡು ಇದೆ ಸಾಕು ಅಂತ ನಾವು ಆ ಥರ ಮಾತಾಡೋಕ್ಕಾಗಲ್ಲ. Because of ಕೆಲಸ ಕೆಲಸ ದುಡ್ಡು ದುಡ್ಡುನೇ. ಅವ್ರು ಕೊಟ್ಟರೆ ಪೇಮೆಂಟ್ ನನಗೂ ಅವ್ರಿಗೆ ಮಧ್ಯೆ ಇರುತ್ತೆ. ಬಟ್ ನಾಳೆ ಆಡಿಯೋನ್ ಕೇಳುವಾಗ ಏನು ಇಷ್ಟು ಡಬ್ಬಾಕ ಮ್ಯೂಸಿಕ್ ಕೊಟ್ಟ ನೀವು ಅಂತ ನಾನು ಹೇಳಕ್ಕೆ ಹೋಗಿ ಹೇಳೋಕ್ಕಾಗಲ್ಲ. ಸರ್ ನಿಮ್ಗೆ ಏನು ಗೊತ್ತು, ಪೇಮೆಂಟ ಕೊಟ್ಟಿಲ್ಲ ನಾನು ಹೇಳೋಕ್ಕಾಗುತ್ತಾ? ಆಗಲ್ಲ. So as A Main pillar of the film music ಅನ್ನೋದು. ಸೊ ಅವ್ರ ಕೆಲಸ ಏನಾಗ್ತದೆ ಅಂದರೆ ದುಡ್ಡು ಮೀರಿ ಈಗ ಒಂದು ಟ್ಯೂನ್ ಇದೆ, ಒಳ್ಳೆ ಟ್ಯೂನ್ ಕೊಡೋಕ್ಕೆ ಬಡ್ಜೆಟ್ಗೆ ಏನು ಸಂಬಂಧ?
ಅಂದರೆ I mean instrument wise ನಾನು ಆ ಥರ ಕೇಳಿದ್ದು.
ಅದೇ ನಾನು ನಾನು ಹೇಳ್ತಾ ಇದ್ದ ವಿಷಯ ಏನಂದರೆ, ಈಗ ಟ್ಯೂ ಒಂದು ಟ್ಯೂನ್ ಬ್ರದರ್ ಏನೇ ಹಾಡು ಇರಲಿ, ಹಾಡು ಹಿಟ್ಟಾಗಬೇಕಂದ್ರೆ ಮೇಯ್ನು ಸಂಗೀತ, ಸಾಹಿತ್ಯ, ಟ್ಯೂನು. ಸೊ ಇನ್ನು ಲೋ ಬಡ್ಜೆಟ್ ಸಿನಿಮಾಗಳ ಹಾಡುಗಳು ಹಿಟ್ಟಾಗಲ್ವ? ಆಗುತ್ತೆ.
ಆಗ್ತವೆ.
ನಿಮಗೆ ಬಡ್ಜೆಟಲ್ಲಿ ಎಲ್ಲಿ ವೇರಿ ಆಗುತ್ತೆ ಅಂದರೆ, ಎಕ್ಸಾಂಪಲ್ ಈಗ ಒಂದು ಸಾಂಗಲ್ಲಿ ಒಂದು ಐವತ್ತು ವೈಲಿನ್ಸ್ ಬೇಕು ನಮಗೆ, ಸ್ಟ್ರಿಂಗ್ ಸೆಕ್ಷನ್ ಬೇಕು, ಐವತ್ತು ವೈಲಿನ್ಸ್ ಹಾಕೋಕ್ಕೆ ಬಡ್ಜೆಟ್ ಇರಲ್ಲ. ಆವಾಗ ನಾವು ಪ್ರೋಗ್ರಾಮಲ್ಲಿ ಅಡ್ಜಸ್ಟ್ ಮಾಡಿಬಿಟ್ಟು ಒಂದು ಲೈವ್ ವೈಲಿನ್ ತೊಗೋತೀವಿ, ಒಂದು ಲೈವ್ ಅದನ್ನು ಬ್ಯಾಲೆನ್ಸ್ ಮಾಡ್ತೀವಿ. ಸೊ ಆ ಥರ ಇನ್ಸ್ಟ್ರುಮೆಂಟೇಷನು ಇಲ್ಲ ದೊಡ್ಡ ಲಂಡನ್ ಮಾಸ್ಟ್ರಿಂಗು ಆ ಥರ ಮಾಸ್ಟ್ರಿಂಗ್ ಅದರಲ್ಲಿ ಬೇರೆ ಆಗ್ಬಿಡುತ್ತೆ. ಒಂದು ಟ್ಯೂನಲ್ಲಿ ಒಳ್ಳೆ ಪದಗಳಲ್ಲಿ ಒಳ್ಳೆ ಟ್ಯೂನ್, ಅದರಲ್ಲಿ ನಿಮಗೆ ಲೋ ಬಜೆಟ್ ಹ್ಯಾಬಿಟ್ ಒಂದು ಇರೋದೇ ಇಲ್ಲ. ಆ್ಯಂಡ್ ಇನ್ನೊಂದು ಒಂದು ಕಂಪೋಸರ್ ಎಬಿಲಿಟಿ ಗೊತ್ತಾಗೋದು ಸಣ್ಣ ಸಿನಿಮಾಗಳಲ್ಲೇ.
ಹೌದು,
ಯಾಕಂದರೆ ದೊಡ್ಡ ಸಿನಿಮಾ ಎಲ್ಲ ಸಿಗ್ಬಿಟ್ರೆ ನಾನು ರಾಜಮೌಳಿ ಥರ ಮಾಡ್ತೀನಿ, ನಾನು ರೆಹಮಾನ್ ಥರ ಮಾಡ್ತೀನಿ ಎಲ್ಲರೂ ಹೇಳ್ಬೋದು. ಬಟ್ ಏನು ಇಲ್ದಿರೋ ಪರಿಸ್ಥಿತಿಯಲ್ಲಿ ನೀವು ಆ ಥರ ಮಾಡಿ ತೋರಿಸಿದ್ರೇ ನಿಮ್ಮ ಒಂದು ಕ್ಯಾಪಬಿಲಿಟಿ ಗೊತ್ತಾಗೋದು ಆಡಿಯನ್ಸ್ಗೆ. ಈಗ ಡೈರೆಕ್ಟರ್ ಕೆಲವರು ಏನಾಗ್ತಾರೆ, ಪಾ ಸೇ ಇಷ್ಟು ಚಿಕ್ಕದಲ್ಲಿ ಚೆನ್ನಾಗಿ ಮಾಡೋನು, ಇನ್ನು ಚೆನ್ನಾಗಿ ಇನ್ನೂ ದೊಡ್ಡ ಕೊಟ್ರೆ ಇನ್ನೂ ಎಷ್ಟು ಮಾಡ್ತಾನೆ ಅನ್ನೋದು ಜುಗಲ್ ಮಂದಿ.
ನನಗೆ ಆ ಥರ ಅನಿಸಿದ್ದು ಜುಗಲ್ ಬಂದಿ.
ಸೊ ಆ್ಯಕ್ಚುಲಿ ಆ ಸಿನಿಮಾ ಬಜೆಟ್ ತುಂಬ ಕಡಿಮೆ, ಸಿನಿಮಾ ಬಜೆಟೇ ಕಮ್ಮಿ, ಅದರಲ್ಲಿ ಮ್ಯೂಸಿಕ್ ಬಜೆಟ್ ಇನ್ನೂ ಕಮ್ಮಿ. ಬಟ್ ನಮ್ಮ ಕೆಲಸ ನಾವು ಪರ್ಫೆಕ್ಟಾಗಿ ಮಾಡಿದರೆ ಯಾರೋ ಒಬ್ರು ಖಂಡಿತ ಅದನ್ನು ನೋಟಿಸ್ ಮಾಡ್ತಾನೆ ಇರ್ತಾರೆ. ಅದು ಯಾವುದೋ ಒಂದು ಟೈಮಲ್ಲಿ ಯಾರಿಗೋ ಒಬ್ರು ಬೇಕಂತಾಗ ನಮ್ಮ ಹೆಸರು ಖಂಡಿತ ಆ ಪರ್ಟಿಕ್ಯುಲರ್ ಟೈಮಲ್ಲಿ ನಾವು ಇರ್ಬೇಕಂತೇನಿಲ್ಲ, ಅವ್ರು ನನಗೆ ಪರಿಚಯನೂ ಇಲ್ಲದೆ ಇರ್ಬೋದು. ಈಗ ನಾಳೆ ನೀವೇ ಹೇಳ್ಬೋದು ಒಳ್ಳೆ ಮ್ಯೂಸಿಕ್ ಬೇಕು ಸರ್, ಜುಗಲ್ ಬಂದಿ ನೋಡಿದ್ರೆ ಸಖತ್ತಾಗಿದೆ, ಅದು ಯಾವುದೋ ದೊಡ್ಡ ಸಿನಿಮಾ ಟರ್ನ್ ಆಗ್ಬೋದು. ಸೊ ನಮ್ಮ ಕೆಲಸ ನಾವು ಪರ್ಫೆಕ್ಟಾಗಿ ಸಣ್ಣದ ದೊಡ್ಡದ ಅದೇ ಅದೆಲ್ಲ ಸೈಡ್ಗೆ ಇಟ್ಬಿಟ್ಟು ನಾವು ಅಂದರೆ ಅದರಲ್ಲಿ ಸಿಗೋ ಬಡ್ಜೆಟಲ್ಲಿ ಎಷ್ಟು ಒಳ್ಳೆ ಸಿಂಗರ್ ಹಾಕೋಬೋದು, ಎಷ್ಟು ಒಳ್ಳೆ ಇನ್ಸ್ಟ್ರೂಮೆಂಟ್ಸ್ ಮಾಡ್ಬೋದು. ಇಲ್ಲ ಲೈವ್ಸ್ ಏನು ಮಾಡೋಕ್ಕಾಗಿಲ್ವಾ, then ನೀವು ಮಾಡೋ ಪ್ರೋಗ್ರಾಮಿಂಗಿಂದ ಕೇರ್ ತಗೋಬೇಕು. ಯಾಕಂದರೆ ಈಗ ಕೆಲವು ಸಿನಿಮಾಗಳನ್ನ ಮಾಡೋವಾಗ ಇದಕ್ಕೆ ಎಲ್ಲ ದೊಡ್ಡ ಸಿನಿಮಾ ದೊಡ್ಡ ಲೈವ್ಸ್ ಇರುತ್ತೆ ಅಂತ ನಮ್ಗೆ ಗೊತ್ತಾದ್ಮೇಲೆ ನಾವು ಪ್ರೋಗ್ರಾಮಿಂಗ್ ಮಾಡೋ ರೀತಿ ಬೇರೆ ಇರುತ್ತೆ. ಬಟ್ ಈ ಸಿನಿಮಾಗೆ ಬಜೆಟ್ ಇಲ್ಲ, ನಾವು ಯಾವ ಲೈವ್ಸು ಹೋಗ್ತಾ ಇಲ್ಲ, ಬರೀ ಪ್ರೋಗ್ರಾಮಿಂಗ್ ಅದು. ಅವಾಗ ನಾವು ಇನ್ಸ್ಟ್ರೂಮೆಂಟ್ ಅಂದರೆ ವೆರಿ ಬೇಸಿಂದನೇ ಅದನ್ನು ಚಾಯ್ಸಸ್ ಡಿಫ್ರೆಂಟಾಗಿ ತಗೋಬೇಕು. ಈಗ ಒಂದು ಕೆಲವು ಇನ್ಸ್ಟ್ರೂಮೆಂಟ್ಸ್ ಕೇಳಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಎಷ್ಟು ಚೀಪಾಗಿದೆ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ಆ ಥರ ಲೋ ಬಜೆಟ್ ಸಿನಿಮಾಗಳು ಮಾಡುವಾಗ ಆ ಥರ ಇನ್ಸ್ಟ್ರೂಮೆಂಟ್ಸ್ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಅದು ಕೀಬೋರ್ಡ್ ಪ್ಲೇಯರ್ ಜವಾಬ್ದಾರಿ, ಮ್ಯೂಸಿಕ್ ಡೈರೆಕ್ಟರ್, ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಅವ್ರದ್ದು. ಯಾಕಂದರೆ ಆ ಬ ನಮ್ಮ ಸಿನಿಮಾದಲ್ಲಿರೋ ಬಡತನ ನಮ್ಮ ಮ್ಯೂಸಿಕಲ್ಲಿ ಕೇಳಬಾರ್ದು ಅಲ್ವಾ? ಸೊ ಅದರಲ್ಲಿ ಇರೋದ್ರ ಸಾಧ್ಯ ಎಷ್ಟು ಆಗುತ್ತೆ ಅಷ್ಟು ರಿಚ್ ಆಗಿ ಗ್ರ್ಯಾಂಡ್ ಆಗಿ ಸೌಂಡಿಂಗ್ ಆಗಲಿ ನಾವು ಮಾಡ್ತೀವೋ ಅವಾಗೇ ನಮಗೊಂದು ನಮ್ಮ ಬೇಸಿಕ್ ಸಕ್ಸಸ್. ಯಾರೋ ಯಾರೋ ಬಂದು ಅಪ್ರಿಷಿಯೇಟ್ ಮಾಡಿದ್ದಾರೆ, ಯಾರೋ ನಮ್ಮನ್ನ ಹೊಗಳಿದಾರೆ ಅನ್ನೋದು ವಿಷಯ ಬೇಕಾಗಿಲ್ಲ. ನಮ್ಮ ಮನಸ್ಸಕ್ಕೆ ನಾವು ಸಮಾಧಾನ ಮಾಡಿ, ನಾ ಇಲ್ಲಪ್ಪ ನಾನು ತೊಗೊಂಡಿರೋ ದುಡ್ಡಿಗೆ ನ್ಯಾಯ ಮಾಡಿದ್ದೀನಿ, ಇದಕ್ಕಿಂತ ಈ ಬಜೆಟ್ಗೆ ಮಾಡೋಕ್ಕಾಗಲ್ಲ. ಇನ್ನೂ ದುಡ್ಡು ಕೊಟ್ಟರೆ ಈಗ ವೈಕಾಮ್ ವಿಜಯಲಕ್ಷ್ಮಿ ಅವರು ಹಾಡಿದ್ರು ಒಂದು, ಇನ್ನೊಂದು ಇನ್ನೊಬ್ಬ ಸಿಂಗರ್ ಹಾಡಿದ್ದಾರೆ, ಇದನ್ನು ಬಿಟ್ಟು ಶಂಕರವರ್ಧನ್ ಕೈಲಿ ಆಡಿಸ್ಬೋದು. ಅದರ ಇದು ಬೇರೆ ಆಗುತ್ತೆ. ಬಿಟ್ಟರೆ ನಮ್ಮ ಕೆಲಸ ಯಾವಾಗಲೂ ಒಂದೇ ಥರ ಮಾಡ್ಬೇಕು, ಸಣ್ಣದಾಗಲಿ ದೊಡ್ಡದಾಗಲಿ. ಬಟ್ ದೊಡ್ಡ ನಾವು ಅನ್ಕೋತೀವಿ, ಸಣ್ಣವ್ರು ತುಂಬ ಕಡೆ ಅನ್ಕೋತೀವಿ, ಯಾವ ದೊಡ್ಡ ಸಿನಿಮಾ ಅವ್ರ ತಮ್ಮನ್ ನೋಡಿ, ರೆಹಮಾನ್ ನೋಡಿ, ರೆಹಮಾನ್ ಅವ್ರು ಅದೇ ಎಕ್ಸೆಪ್ಷನಲ್ ಕೇಸ್, ಇವರು ನೋಡಿ, ಇನ್ನೊಬ್ರು ದೇವಿಶ್ರೀ ನೋಡಿ, ಏನು ಬಡ್ಜೆಟ್ ಇರುತ್ತೆ ಅವ್ರಿಗೆ ಅಂತ ಬಡ್ಜೆಟ್ ನೋಡ್ತಾ ಇದ್ರ, ಅದ್ರ ಹಿಂದೆ ಕಷ್ಟನೂ ಹಂಗೆ ಇರುತ್ತೆ. ಯಾಕಂದರೆ ಅಲ್ಲಿ ಕೂಡ ಹೀರೋ ಒಪ್ಪಬೇಕು, ಡೈರೆಕ್ಟರ್ ಒಪ್ಪಬೇಕು, ಪ್ರೊಡ್ಯೂಸರ್ ಒಪ್ಪಬೇಕು. ತುಂಬ ಕಡಿಮೆ ಸಿಚುವೇಶನ್ಸಲ್ಲಿ ಬರೀ director captain of the ship ಅವ್ರದ್ದು ಮಾತ್ರ ಇರುತ್ತೆ ಲೀಡ್. ಬಟ್ ತುಂಬ ಡೈರೆಕ್ಟರ್ಸ್ ಏನಂದರೆ ಇನ್ಪುಟ್ಸ್ ತಗೋತಾರೆ, ಅದು ಅವ್ರು ತಪ್ಪಂತ ಹೇಳಲ್ಲ. ಅಲ್ಲಿ ಇನ್ಪುಟ್ ಪ್ರೊಡ್ಯೂಸರ್ದು ಇಂಪಾರ್ಟ್ ಪ್ರೊಡ್ಯೂಸರ್ ಚಾಯ್ಸ್ ಇರುತ್ತಲ್ವ, ಇಲ್ಲಿ ಡೈರೆಕ್ಷನ್ ಟೀಮ್ ಇರುತ್ತೆ. ಕೆಲವು ಸತಿ ಎಲ್ಲರೂ ಒಪ್ಪದ್ಮೇಲೆ ಹೀರೋ ಸರ್ ಒಪ್ಪಲ್ಲ. ಆವಾಗ ನಾವು ನಿಮ್ಗೇನು ಗೊತ್ತು, ನಿಮ್ಮ ಕೆಲಸ ನೀವು ನೋಡ್ಕೊಂಡು ಹೇಳೋಕ್ಕಾಗತ್ತಾ? Because ಅವರೊಂದು ಲೀಡರ್. ಈಗ ಡೈರೆಕ್ಟರ್ ಹೆಂಗೋ ನಮಗೆ ದೊಡ್ಡ ಸಿನಿಮಾ everybody has to involve involve ಆಗೇ ಆಗ್ತಾರೆ. ಸೊ ಅವರ ಇನ್ಪುಟ್ಸ್ ತೊಗೊಂಡು ಈಗ ಈಗ ನೀವು ತುಂಬ ಇಂಟ್ರೆಸ್ಟ್ ಹೇಳೋರು ಅಷ್ಟು ಸುಲಭ ಅಲ್ಲ, ದೊಡ್ಡವ್ರಿಗಾಗಲಿ ಸಣ್ಣವ್ರಿಗೆ ಅವ್ರವ್ರಿಗೆ ಇರೋ ಕಷ್ಟಗಳು ಅವ್ರಿಗೆ ಇದ್ದೇ ಇದೆ. ಬಟ್ ಬಡ್ಜೆಟ್ ಜಾಸ್ತಿ ಇರಿದ್ದಾಗ ನಾವು ಏ ದುಡ್ಡು ಇದ್ದಾಗ ದುಡ್ಡಿದ್ರೆ ಏನಾಗಲ್ಲ, ಅದಕ್ಕೆ ತಕ್ಕಂಥ ಇನ್ಸ್ಟ್ರೂಮೆಂಟ್ಸ್ ಡೆಲಿವರ್ ಹಂಗೆ ಕ್ವಾಲಿಟಿನೂ ಕೊಡಬೇಕು. ಸೊ ಆ್ಯಸ್ ಎ ಕಂಪೋಸರ್ ಆಗಿ ನಮ್ಮ ಕೆಲಸ ಸಣ್ಣದ ದೊಡ್ಡದ ಅಂತ ನೋಡಿದೆ, ನಮ್ಮ ಏನು ನಾವು ಈ ಪ್ರಾಡಕ್ಟ್ಗೆ ಏನು ಬೆಸ್ಟ್ ಅಂತ ಅದು ಮಾಡಿದ್ರೆ ಖಂಡಿತ ನಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಲೇಟ್ ಆದ್ರೂ.
ಈಗ ತುಂಬ ಜನ ಹೊಸಬ್ರು ನಾನು ಕೇಳಿದ್ರೆ, ನನ್ನ ಪರಿಚಯದವ್ರು ಅವ್ರವ್ರು ಹೇಳೋದೇನೆಂದರೆ, ಒಂದಷ್ಟು ಆಡಿಯೋ ಕಂಪ್ನಿಗೆ ಹೋದರೆ ನೀವು ಅಲ್ಲಿ ಒಂದು ಹಾಕಿರೋ ಸಾಂಗ್ ಬಜೆಟ್ ಸಮೇತ ಅವ್ರ ಆಡಿಯೋ ಕಾಸು ಕೊಡಲ್ಲ ಅಂತಾರೆ. ಅದಕ್ಕೆ ಅವರೇ ಒಂದಷ್ಟು ಚಾನಲೆಲ್ಲ ಹಾಕ್ಕೊಂತಿದ್ದಾರೆ. ಅದರಿಂದನೇ ಕೆಲವು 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 ಸಿನಿಮಾಗೆ ಪ್ರಮೋಷನು ಆಗ್ತಿಲ್ಲ. ಅದ್ರ ಬಗ್ಗೆ
ಅಂದರೆ ಈಗ ಸದ್ಯಕ್ಕೆ ಏನಾಗಿದೆ ಅಂದರೆ ತುಂಬ ಸಿನಿಮಾಗಳು ಆಡಿಯೋ ಕಂಪ್ನೀಸ್ ಅವ್ರಿಗೆ ಒಂದು ಇರುತ್ತೆ ರೆವಿನ್ಯೂ ಶೇರ್. ಮುಂಚೆ ಅಂದರೆ ಕ್ಯಾಸೆಟ್ಸ್ ಇತ್ತು, ಸಿ ಡಿಸ್ ಇತ್ತು, ಅದಾದಮೇಲೆ ಅವ್ರಿಗೆ ರೆವಿನ್ಯೂ ಕಣ್ಮುಂದೆ ಕಾಣಿಸ್ತಿತ್ತು, ಸೇಲು ಇಮಿಡಿಯೇಟ್. ಇವಾಗ ಏನಂದರೆ ನೀವು ಅಮೌಂಟ್ ಕೊಟ್ಟರೆ ರಿಲೀಸ್ ಮಾಡಿದರೆ ಯೂಟ್ಯೂಬ್ ರೆವಿನ್ಯೂ ಸ್ಪಾಟ್ ಎಲ್ಲ ಮೂರು ತಿಂಗಳು ಆರು ತಿಂಗಳು ಆ ಥರ ಇರುತ್ತೆ ಪ್ರಾಸೆಸ್. ಅಷ್ಟು ಸುಲಭವಾಗಿ ಅವ್ರಿಗೂ ದುಡ್ಡು ಬರೋಲ್ಲ. ಸೊ ಅವರೇನಂದರೆ ಆದಷ್ಟು ಎಷ್ಟು ಕಮ್ಮಿ ಆಗ್ಬೋದು ಅಂದರೆ ಪಾಪ ಅವರ ಕ್ಯಾಲ್ಕುಲೇಷನ್ಸ್ ಅವ್ರಿಗಿರುತ್ತೆ, ನಾವು ಅವ್ರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ ಆಡಿಯೋ ಕಂಪ್ನಿಗಳು ಕೂಡ. ಸೊ ಹಾಗೂ ಅವರು ಒಂದು ಸಿನಿಮಾ ತಗೋವಾಗ ಯಾವುದು ಅವ್ರಿಗೆ ಒಂದು ಸೇಲ್ ಮಾಡಿ, ಈಗ ಒಂದು ಯೂಟ್ಯೂಬ್ ಕ್ಲಿಕ್ ಮಾಡಿ ಯೂಟ್ಯೂಬ್ ಓನ್ ಮಾಡಿ ತುಂಬ ವೀಡಿಯೋಸ್ ಬರುತ್ತೆ. ಎಲ್ಲ ವೀಡಿಯೋಸ್ಗೂ ನೋಡಿದ್ರೆ ಈಗ ನೀವು ಒಂದು ಒನ್ ಮಿನಿಟ್ ಆದರೆ ವೀಡಿಯೋ ದುಡ್ಡು ಬರುತ್ತಾ ಆ ಥರ ಇರಲ್ಲ, ತುಂಬ ಆಲ್ಗೋರಿದಮ್ ಇರುತ್ತೆ. ಸೊ ನಾವು ಒಂದು ಸಿನಿಮಾ ಒಂದು ಒಂದು ಹತ್ತು ಲಕ್ಷನೋ ಐದು ಲಕ್ಷನೋ ಇಪ್ಪತ್ತು ಲಕ್ಷ ಕೊಟ್ಟು ತೊಗೊಂಡ್ರೆ ಆಡಿಯೋ ನೋಡಿದ್ರೆ ತಾನೇ ಅವ್ರಿಗೂ ದುಡ್ಡು ಬರೋದು, ಅವಾಗಿರೋದು ಇಪ್ಪತ್ತು ಲಕ್ಷ ಆಗಲಿ ಇನ್ನೊಂದು ಅಮೌಂಟ್ ಆಗಲಿ. ಸೊ ಈ ನಾವು ತಗೋ ಆಡಿಯೋ ಹೀರೋ ಆಗಲಿ ಸಿನಿಮಾಗೆ ಆಗಲಿ ಡೈರೆಕ್ಟರ್ಗಾಗಲಿ ಆ ಮಾರ್ಕೆಟ್ ಇದೆಯಾ, ಇದ್ದರೆ ಎಷ್ಟು ಆಗ್ಬೋದು, ನಾವು ಹಾಕಿರೋ ದುಡ್ಡು ಬರುತ್ತೆ. ಈ ಥರ ತುಂಬ ನೋಡಿಕೊಂಡು ಕೆಲವರು ದೊಡ್ಡ ಸಿನಿಮಾಗಳಿಗೆ ಅಮೌಂಟ್ ಕೊಡೋದು ಇರುತ್ತೆ. ಇಲ್ಲ ಸಣ್ಣ ಸಿನಿಮಾಗಳಿಗೂ ಇಲ್ಲ ಅಂದರೆ ಒಂದು ಮಾಡಿ ಸರ್, ನಾವು ಈ ಥರ ನಿಮ್ಮ ಏನಿದೆಯೋ ನಮ್ಮ ಸಿನಿಮಾ ಬಜೆಟ್ಗೆ ನೀವು ಕೇಳಿರೋ ದುಡ್ಡು ನಾವು ಕೊಡೋಕ್ಕಾಗಲ್ಲ, ರೆವಿನ್ಯೂ ಪರ್ಸೆಂಟ್ ಹೋಗೋಣ, ಏಯ್ಟಿ ಟ್ವೆಂಟಿ ಹೋಗ್ತಾರೆ, seventy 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 thirty fifty fifty. So ಆ ಕಂಪನಿಗೂ ಆ ಪ್ರೊಡ್ಯೂಸರ್ಗೆ ಇರೋ ಅಗ್ರಿಮೆಂಟ್ ಮೇಲೆ ಇರುತ್ತೆ. ಪ್ರೊಡ್ಯೂಸರ್ಸು ಕೆಲವು ಸತಿ ದೊಡ್ಡ ಕಂಪನಿಗೆ ಹೋದರೆ ನಮಗೆ ಅಟ್ಲೀಸ್ಟ್ ರೀಚ್ ಆಗುತ್ತೆ ಅನ್ನೋ ಪಾಸಿಟಿವ್ ವೇಲಿ ಹೋಗ್ತಾರೆ. ಇನ್ನೊಂದು ಇನ್ನೊಬ್ರು ಕೆಲವ್ರು ಏನೋ ಯೋಚನೆ ಮಾಡ್ತಾರೆ ಅಂದರೆ ಇವರ ಹತ್ರ ಎಲ್ಲ ಕೊಟ್ಬಿಟ್ರೆ ನಾವು ಇವರನ್ನ ಯಾಕೆ ಕೇಳ್ಕೋಬೇಕು, ದುಡ್ಡು ಬರುತ್ತಾ ಬರಲ್ಲ ಡೌಟ್ ಇಲ್ಲ, ನಾವೇ ಓಪನ್ ಮಾಡ್ಕೊಳ್ಳೋಣ, ನಾವೇ ಏನು ಇದೆಯೋ ದುಡ್ಡು ಖರ್ಚು ಮಾಡ್ಕೊಳ್ಳೋಣ, ಅದೇನು ಬರುತ್ತೋ ಬರಲಿ ನಮ್ಮ ಹತ್ರ ಇರುತ್ತಲ್ವ ರೈಟ್ಸ್ ಅನ್ನೋ ಒಂದು ಭರವಸೆನೇ ಇದೆ. ಸೊ ಇದೇನಂದರೆ ಅವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ, ಇವ್ರದ್ದು ತಪ್ಪಂತ ಹೇಳೋಕ್ಕಾಗಲ್ಲ. ಬಟ್ ಈಗ ಸದ್ಯಕ್ಕೆ ಮಾರ್ಕೆಟಲ್ಲಿ ಅಂತೂ ತುಂಬ I mean ಎಲ್ಲ ಸಿನಿಮಾಗಳಿಗೂ ಒಂಥರ ಯಾವಾಗ ಒಂದು ಒಂದು ಕಾಲದಲ್ಲಿ ಅಮೌಂಟ್ಸ್ ಕೊಡ್ತಿದ್ರು, ಇವಾಗ ಆ ಥರ ಇಲ್ಲ. Because of amount ಕೊಡೋ ರೆವಿನ್ಯೂ ರೇ ಶೇರಿಂಗ್ ಎಲ್ಲ ತುಂಬ ಬದಲಾವಣೆ ಆಗಿದೆ. ಸೊ ಆಡಿಯೋ ಮಾರ್ಕೆಟ್ ತುಂಬ ಡಲ್ ಇದೆ.
ಸೊ ಪ್ರೊಡ್ಯೂಸರ್ಸ್ ಈ ಥರ ಒಂದು ತಗೊಳ್ಳೋದು. ಈಗ ಕೆಲವು ಸಿನಿಮಾಗಳಿಗೆ ಬೈ ಲಕ್ ಅವರ ಓನ್ ಚಾನಲ್ ಬಿಡೋ ಹಾಡು ಸೂಪರ್ ಸೂಪರ್ ಹಿಟ್ ಆಗ್ಬೋದು. ಎಕ್ಸಾಂಪಲ್ ತೋತಾಪುರಿ, ತೋತಾಪುರ ಸಾಂಗ್ ಇದೆ ಅಲ್ವಾ, ಒಂದು ಫಸ್ಟ್ ಪಾರ್ಟಲ್ಲಿ ಒಂದು ಹಾಡಿದೆ, ಅದೇ ಚೂತಿ ಅದೇನೋ ಬರುತ್ತಲ್ವಾ, ಅದೇನೋ ಸಾಂಗ್ ಒಂದು Anoop Seelin sir music.
ಹಾಂ, ಚೂತಿಯ. Okay,
So ಆ ಹಾಡು ಯಾರು ಕಂಪ್ನಿ ಕೊಟ್ಟಿಲ್ಲ, ಮೋನೋಫ್ಲಿಕ್ಸ್ I think production ಅದರಲ್ಲಿ ಅಪ್ಲೋಡ್ ಮಾಡವ್ರೆ.
ಅವ್ರದ್ದೇ ಅವ್ರದ್ದೇ ಅದು.
ಆ ಹಾಡು ನಲ್ವತ್ತೈದು ಮಿಲಿಯನ್ ಆಗಿದೆ. I think ಅದಕ್ಕೆ ಮುಂಚೆ ಅಷ್ಟೊಂದು ಸಬ್ಸ್ಕ್ರೈಬರ್ಸ್ ಇಲ್ಲ ಅನ್ಕೋತಾ ಇದ್ನ ಆ ಪ್ರೊಡಕ್ಷನ್ ಆ ಯೂಟ್ಯೂಬ್ ಚಾನಲ್ಗೆ, ಬಟ್ ಆ ಒಂದು ಹಾಡು ಟರ್ನ್ ಆಗಿದೆ. ಸೊ ಅದರಿಂದ ಎಷ್ಟು ದುಡ್ಡು ಬಂದಿದೆ ಗೊತ್ತಿಲ್ಲ ನನಗೆ, ಬಟ್ ಖಂಡಿತ ಒಳ್ಳೆ ಅಮೌಂಟ್ ಬಂದಿರುತ್ತೆ. ಬಟ್ ಆ ಥರ ಅವರ ಸಿನಿಮಾಗಳೆಲ್ಲ ಮುಂಚೆ I think ಇನ್ನು ಮುಂದೆ ಅದೇ ಕಂಪನಿ ಬಿಡ್ಬೋದು ಓನ್ ಚಾನಲಲ್ಲಿ. ಸೊ ರೈಟ್ಸ್ ನಮ್ಮ ಹತ್ರ ಇದ್ದಾಗ, ಈಗ ಒಂದು ಆಡಿಯೋ ಕಂಪನಿ ನೀವು ಈಗ ಒಂದು ಅಗ್ರಿಮೆಂಟ್ ಮಾಡ್ತೀರ ಅಂದರೆ ತುಂಬ ಕಾಂಪ್ಲಿಕೇಶನ್ಸ್ ಇರುತ್ತೆ. ಈಗ ಒಂದು ಕಾಲದಲ್ಲಿ ಸುಮ್ಮನೆ ಪ್ರೊಡ್ಯೂಸರ್ ಒಂದು ಕೊಟ್ಬಿಟ್ರೆ ಆಗಲ್ಲ. ಈಗ ಪ್ರೊಡ್ಯೂಸರು, ಸಿಂಗರು, ರೈಟರು, ಅದಾದಮೇಲೆ ಏನಂತಾರೆ ಇದು ಈ ಫುಲ್ ರೈಟ್ಸ್, ಅದ್ರ ಜೊತೆಗೆ ಡಬ್ಬಿಂಗ್ ಬೇರೆ ಲ್ಯಾಂಗ್ವೇಜ್ಗೂ ಕೊಡಂಗಿಲ್ಲ. ಸರಿ, ತುಂಬ ಇನ್ವಾಲ್ವ್ಮೆಂಟ್ ಇರುತ್ತೆ. ಇದ್ರ ಜೊತೆಗೆ ಟ್ರೈಲರ್ಸು ಅಂದ್ರೆ ಮೇನ್ ಅಗ್ರಿಮೆಂಟ್ ಎಲ್ಲ ತುಂಬ ಟಫ್ ಇದೆ ಈಗ ಈಗಿನ ಕಾಲದಲ್ಲಿ. ಈಗ ಸಿಂಗರ್ಸ್ ಅಂದರೆ ನಮಗೆ ಅವ್ರ ಹಾಡಕ್ಕೆ ಡೇಟ್ ಕೊಡೋದು ತುಂಬ ಕಷ್ಟ. ಸೊ ಅಂಥವ್ರ ಹತ್ರ ಹೋಗಿ ನಾವು ಯಾವುದೇ ಸೈನ್ ತೊಗೊಳ್ಳೋದು ತುಂಬ ಕಷ್ಟ. ಯಾಕಂದರೆ ನಾವು ಮ್ಯಾಕ್ಸಿಮಮ್ ಸಿಂಗರ್ಸ್ ಹತ್ರ ನಾವು ಹೆಂಗೆ ಆಡಿಸ್ತೀವಿ ಆ ಪೊಸಿಷನಲ್ಲಿ ನಮ್ಗೆ ಯಾವ ಆಡಿಯೋ ಕಂಪ್ನಿ ಅಂತ ಗೊತ್ತಾಗಲ್ಲ. ಸೊ ಒಂದೊಂದು ಆಡಿಯೋ ಕಂಪ್ನಿಗೆ ಒಂದೊಂದು ರೈಟ್ಸ್ ಟರ್ಮ್ಸ್ ಡಿಫ್ರೆಂಟ್ ಇರುತ್ತೆ.
ಹೌದು,
ಸೊ ಅವಾಗ ಸರ್ ಮತ್ತೆ ಸೈನ್ ಬೇಕು ಅಂತ ಕೆಲವು ಸಿಂಗರ್ಸ್ ಸಿಕ್ ಲೋಕಲ್ ಅಂದರೆ ನಾವು ಇವತ್ತಿನ ನಾಳೆ ಸಿಗ್ಬಿಡ್ತಾರೆ. ಈಗ ಚೆನ್ನೈ ಮುಂಬೈ ಅಂತ ಹೋದಾಗ ಅವರು ನಮಗೆ ಡೇಟ್ ಕೊಡೋದು ತುಂಬ ಕಷ್ಟ. ಸೊ ಈ ಥರ ಪ್ರೊಡ್ಯೂಸರ್ಸು ಯಾಕಪ್ಪ ಮತ್ತೆ ಅವ್ರ ಹಿಂದೆ ಹೆಂಗೆ ಬೀಳಬೇಕು ನಾವು, ಮತ್ತೆ ದುಡ್ಡು ಕೊಟ್ಟು ಆ ಥರ ಮತ್ತೆ ಸಿಗ್ನೇಚರ್ಗೋಸ್ಕರ ತುಂಬ ಕ ಟೈಟ್ ಆಗುತ್ತೆ, ಕಷ್ಟ ಆಗುತ್ತೆ, ಬೇಡ ಅಂತ ಯೋಚನೆ ಮಾಡಿ ಇಲ್ಲೇ ಮಾಡ್ಬೋದು ಅವರು ಇದ್ದಾರೆ. ಇಲ್ಲ ನಮ್ಮ ಹತ್ರ ರೈಟ್ಸ್ ಮಾಡೋರು ಇದ್ದಾರೆ. ಸೊ ಅವರವರ ಯೋಚನೆ ಅವರವರ ಇಲ್ಲ ಕೆಲವರು ಅವರಲ್ಲೇ ಮಾಡಿಕೊಂಡು ಪ್ರಮೋಷನ್ ತುಂಬ ಚೆನ್ನಾಗಿ ದುಡ್ಡು ಖರ್ಚು ಮಾಡ್ತಾರೆ, ಅವಾಗ ರೀಚ್ ಆಗುತ್ತೆ. ಬಟ್ ಈಗಿನ ಕಾಲದಲ್ಲಿ ಬ್ರದರ್ ನೀವು ಯಾರೇ ಕಂಪ್ನಿ ಮಾಡಲಿ ಇಲ್ಲ ಬೇರೆ ನೀವು content ರೀಚ್ ಮಾಡಿಸಿಲ್ಲ ಅಂತಂದರೆ, ಈಗ ಒಂದು ಮ್ಯೂಸಿಕ್ ಕಂಪೋಸರ್ ಆಗಿ ನನ್ನ ಹತ್ರ ಕುದ್ಕೊಂಡು ನನ್ನ ಹತ್ರ ಕೆಲಸ ಮಾಡಿಸಿ ಇದು ಬೆಂಗೆ ಹಂಗೆ ಬೇಕಂತ ಮಾಡಿಸೊಂದು ಅದು ನೀವು ಚೆನ್ನಾಗಿ ಔಟ್ಪುಟ್ ತೊಗೊಂಡ್ಮೇಲೆ ನಿಮ್ಮ ಕೆಲಸ ಆಗಲ್ಲ. ಅದನ್ನು ರೀಚ್ ಮಾಡಿಸ್ಬೇಕು.
ಅದು ಪ್ರಮೋಷನ್ ಮಾಡ್ಬೇಕು.
ಈಗ ನನ್ನನ್ನು ಎಸ್ ಈಗ ನಾವು ಆ್ಯಸ್ ಕಂಪೋಸರ್ ಆಗಿ ನಾನು ಎಷ್ಟೊಂದು ಎಫರ್ಟ್ಸ್ ಹಾಕಿ ಎಷ್ಟೋ ನೈಟ್ಸ್ ಎಷ್ಟೋ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಒಂದು ಹಾಡು ಕೊಟ್ಟಿದ್ಮೇಲೆ ನಮ್ಗೆ ಯಾವಾಗ ಸಂತೋಷ ಸಿಗುತ್ತೆ ಆ ಹಾಡು ಒಂದು ರಿಕಗ್ನೇಷನ್ ಮಾಡಿದ್ಮೇಲೆ ಅಲ್ವಾ. ಸೊ ಬರೀ ನಮ್ಮ ಮೇಲೆ ನಮ್ಮ ಕಂಪೋಸರ್ಸ್ ಆಗಲಿ ನಮ್ಮ ಇದ್ರ ಬಲಿ ನಮ್ಮನ್ನ ಇದ್ರ ಫೋರ್ಸ್ ಮಾಡೋದಕ್ಕಿಂತ ಮಾಡಿ ಅದಕ್ಕೆ ತಕ್ಕ ಪ್ರತಿಫಲ ಇರಬೇಕು. ಅವಾಗ ನಮಗೊಂದು ಖುಷಿ, ಅಪ್ಪ ಇಷ್ಟು ಕಷ್ಟಪಟ್ಟಿದೆ ಹಾಡಿಗೆ ಅಷ್ಟೊಂದು ರೀಚ್ ಸಿಗ್ಬಿಡ್ತಪ್ಪ ಸಾಕು. ಈಗ ಹೀರೋಗಳು ಅಷ್ಟಲ್ಲ ಎಷ್ಟು ಕಷ್ಟಪಟ್ಟು ಸ್ಟಂಟ್ಸ್ ಮಾಡ್ತಾರೆ, ನಾಳೆ ಅಡಿ ನೋಡಿ ಚಪ್ಪ ಏ ಏನು ಮಾಡಿದ್ರೆ ಅಣ್ಣ ಅಂದ್ರೆ ಖುಷಿ ಕಷ್ಟ ಎಲ್ಲ ಹೋಗ್ಬಿಡುತ್ತೆ.
ಹೌದೌದು,
ಹಂಗೆ ನಮಗೂ ಕೂಡ. ಸೊ ಯಾರೇ ಮಾಡಲಿ ಈಗ ಹಾಡು ಚೆಂದ ಈ ಈ ಮರಿ ಇವಾಗ ಏನಾಗಿದೆ ಅಂದರೆ ನೀವು ಹಾಡು ರೀಚ್ ಮಾಡಿಸ್ಬೇಕು ಅಂದರೆ ಖಂಡಿತ ನೀವು ಸೋಷಿಯಲ್ ಪ್ಲಾಟ್ಫಾರ್ಮ್ ಪ್ರಮೋಷನ್ ಮಾಡಲೇಬೇಕು. ಥಿಯೇಟರ್ ಜನ ಬರ್ತಾರೆ ಅಂತ ಅದು ಬೇರೆ ಮ್ಯಾಟ್ರ್, ಬಟ್ ಸಾಂಗ್ ರೀಚ್ ಆಗಬೇಕಲ್ವ. ಸೊ ಈಗ ನಮ್ಗೆ ಏನು ಇನ್ಸ್ಟಾದಲ್ಲಿ ಪ್ರಮೋಟ್ ಮಾಡೋದಾಗಲಿ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸಲ್ಲಿ ಪ್ರಮೋಟ್ ಮಾಡೋದಾಗಲಿ, ಯೂಟ್ಯೂಬಲ್ಲಿ ಆಗಲಿ, ತುಂಬ variants variant kind of platforms promote ಮಾಡೋಕ್ಕೆ. ಸೊ ಹಾಡನ್ನ ಚೆನ್ನಾಗಿ ಪ್ರಮೋಟ್ ಮಾಡಬೇಕು. ಈಗ ಪ್ರೊಡ್ಯೂಸರು ನೀವು ಆಡಿಯೋ ಕಂಪ್ನಿಗೆ ಯಾಕೆ ಕೊಟ್ಟಿಲ್ಲ, ಅವ್ರಿಗೆ ಕೊಟ್ಟಿರೋ ದುಡ್ಡು ಕಮ್ಮಿ ಆಗಿದೆ ಅಂತ ತಾನೇ. ಸೊ ಆ ದುಡ್ಡು ನೀವು ನೀವು ಒಂದು ಇಪ್ಪತ್ತು ಲಕ್ಷನ ಆಡಿಯೋ ಖರ್ಚು ಮಾಡಿದ್ರೆ ಆ ದುಡ್ಡು ನಿಮ್ಗೆ ಬರ್ಬೇಕಂದ್ರೆ ನೀವು ಸ್ಪೆಂಡ್ ಮಾಡಿದ್ರೆ ಬರುತ್ತೆ.
ಎಕ್ಸ್ಟ್ರಾ ಮನಿ
ಹಾಂ, ಎಕ್ಸ್ಟ್ರಾ ಮನಿ ಅದಕ್ಕೆ ಬಡ್ಡಿ ಸಮೇತ ಬರುತ್ತೆ. ಇವತ್ತು ಇನ್ ಕೇಸ್ ಇವತ್ತು ಆಗಿಲ್ಲ ಅಂದ್ರೆ ನಾಳೆ ನಾಡಿದ್ದು ಬರುತ್ತೆ. ನೀವು ಅವ್ರ ದುಡ್ಡು ಕೇಳ್ತಾ ಇದ್ದಾರೆ ಅಂತ ನೀವು ಅಪ್ಲೋಡ್ ಮಾಡ್ಕೊಳ್ಳೋದು, ಪ್ರಮೋಟ್ ಮಾಡಿಲ್ಲ ಅಂದರೆ ಒಂದು ಐದು ಐದು ಮೂರು ಸಾವಿರ, ಎರಡು ಸಾವಿರ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನೀವು ಒಂದು ಸೂಪರ್ ಹಿಟ್ ಹಾಡು ಹಾಕ್ಬಿಟ್ರೆ ಯಾರು ಗೊತ್ತಾಗುತ್ತೆ? ಇನ್ ಕೇಸ್ ಅಲ್ಲಿ ಹಾಕ್ಬೇಕಂದ್ರೆ ಅದಕ್ಕೆ ತಕ್ಕಂಥ ಖರ್ಚು ಮಾಡಿಬಿಟ್ಟು ರೀಚ್ ಮಾಡಿಸ್ಬೇಕು. ಸೊ ಇದೆಲ್ಲ ತುಂಬ ದೊಡ್ಡ ವಿಷಯ. ನಾವು ಯಾರನ್ನೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಅವ್ರವ್ರ ತಕ್ಕಂಥ ಅವರ ಯೋಚನೆ ಡಿಸಿಷನ್ ತಗೋತಾ ಕೇಳಿ ಸಖತ್ ಆಗಿದ್ದಾರೆ. ಈಗ ರಕ್ಷಿತ್ ಶೆಟ್ಟಿ ಸಾರ್ ಇದ್ದಾರೆ, ಅವ್ರದ್ದು ಎಲ್ಲ ಪರಮಿ ಮ್ಯೂಸಿಕಲ್ಲೇ ಬರುತ್ತೆ.
ಅವ್ರ ಅವ್ರದ್ರಲ್ಲಿರುತ್ತೆ.
ಹಾಂ, ರಿಷಬ್ ಸಾರ್ದು ಅವ್ರದ್ದೇ ಒಂದು ಇದೆ, ಅದರಲ್ಲೇ ಬರುತ್ತೆ. ರಾಜ್ವಿ ಸಾರ್ದು ಅವ್ರದ್ದು ಇದೆ. ಸೊ ಎಲ್ಲರೂ ಅವ್ರದ್ದು ತಕ್ಕಂತ ಇದೆ. ಸೊ ಡೆಫಿನೆಟ್ಲಿ ರೈಟ್ಸ್ ಅನ್ನೋದು ದುಡ್ಡು, ನಾಳೆ ಖಂಡಿತ ದುಡ್ಡು. ಬಟ್ ಅದು ನೀವು ಆಡಿಯೋ ಕಂಪ್ನಿ ಕೊಡಿದಾಗ ಫ್ಯೂಚರ್ ಪ್ರಾಫಿಟ್ ನಿಮ್ಗೆ ಬಂದ್ಬಿಟ್ರೆ ಆರಾಮಾಗಿ ಕೊಡ್ಬೋದು. ಇಲ್ವಾ ಬೆಟರ್ ಟು ನಿಮ್ಮ ಹತ್ರ ಇಟ್ಕೊಂಡ್ರೆ ಅದು ಫ್ರೂಟ್ಫುಲ್ ಆಗಿರುತ್ತೆ ಯಾವಾಗಲೂ.
ಒಬ್ಬ ಡೈರೆಕ್ಟರ್ಗೆ ಮ್ಯೂಸಿಕ್ ನಾಲೆಡ್ಜು ಎಷ್ಟಿದ್ರೆ ಒಳ್ಳೇದು? I mean ಕೆಲವರು ರೆಫರೆನ್ಸ್ ಕೊಡ್ತಾರೆ, ಅದು ಏನಂತಾರೆ, ಅದು ಕಾನ್ವರ್ಸೇಷನ್ಗೆ ಅದು ಗೊತ್ತಾಗಲೇಬೇಕು, ನನಗೇನು ಬೇಕು ಅಂತ ಕನ್ವೆ ಆಗ್ಬೇಕಾದ್ರೆ ಕೊಡಲೇಬೇಕು.
ಕನ್ವೆ ಕನ್ವೆ ಆಗಬೇಕು
ಅದೇ ಒಬ್ಬ ಡೈರೆಕ್ಟರ್ಗೆ ಮ್ಯೂಸಿಕ್ ನಾಲೆಡ್ಜ್ ಎಷ್ಟು ಇಂಪಾರ್ಟೆಂಟು ಅಂತೀರ?
ಇದ್ರೆ ಒಳ್ಳೇದೇ, ಇಲ್ಲ ಅಂದ್ರೂ ಇನ್ನೂ ಒಳ್ಳೇದೇ. ಯಾಕಂದರೆ ಎಕ್ಸಾಂಪಲ್ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ಬೇಕಂದ್ರೆ, ನನ್ನ ಇಲ್ಲಿ ಕೆಲಸ ಮಾಡೋ ಡೈರೆಕ್ಟರ್ಸ್ಗೂ ಎಲ್ಲ ಕಡೆ ವ್ಯಕ್ತಿಗಳಿದ್ದಾರೆ. ಅಂದರೆ ಈಗ ಎಕ್ಸಾಂಪಲ್ ರೀಸೆಂಟಾಗಿ ಹೇಳ್ಬೇಕಂದ್ರೆ ದಿಲ್ ಖುಷ್ ಪ್ರೇಮೋಜಯ ಸರ್, ಅವರ ಅವ್ರಿಗೆ ನಂಗೆ ಐಡಿಯಾ ಇಲ್ಲ ಸರ್ ಅಂತಾರೆ. ಸೊ ಅವ್ರಿಗೆ ಏನು ಬೇಕು ಅನ್ನೋ ಒಂದು ಕ್ಲಾರಿಟಿ ಇದೆ. ಸೊ ಇನ್ಸ್ಟ್ರುಮೆಂಟೇಷನು, ಯಾಕಂದರೆ ಪಾಪ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಹೇಳೋಕ್ಕಾಗಲ್ಲ, ಸರ್ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ. ಆ್ಯಂಡ್ ಮೇಯ್ನ್ ಏನಂದ್ರೆ ಬ್ರದರ್, ಯಾವ ಡೈರೆಕ್ಟರ್ಲಿ ಚೆನ್ನಾಗಿದೆಯಾ ಚೆನ್ನಾಗಿಲ್ಲ ಅನ್ನೋ ವಿಷಯ ಗೊತ್ತಾಗಿದ್ರೆ ಸಾಕು, ಅವ್ರಿಗೆ ಏನು ಬೇಕು. ಯಾಕಂದ್ರೆ ಅವರು ಪೂರ್ತಿ ಮ್ಯೂಸಿಕಲ್ ಅವಗಾಹನೆ ಇದ್ರು, ಸರಿಗಮಪ ಸ್ವರ ರಾಗಗಳು ಹೇಳ ಸರ್ ಇಲ್ಲಿ ಸ್ಯಾಡ್ ಸಿಚುವೇಶನ್ ಇದೆ, ಇನ್ನೊಂದು ಕೀ ಕೀರವಾಣಿ ರಾಗ ಹಾಕೊಳ್ಳಿ ಅಂತ ಹೇಳಕ್ಕೆ ಅವಶ್ಯಕತೆ ಇಲ್ಲ.
ಇಲ್ಲ, ಕೆಲವ್ರಿಗೆ ನಾಲೆಡ್ಜ್ ಇರುತ್ತೆ.
ಇದ್ರೆ ಒಳ್ಳೇದೇ. ಅವಾಗ ಏನಂದ್ರೆ ನಮ್ಗೆ ಇನ್ನೂ ಈಸಿ ಆಗುತ್ತೆ ಕನ್ವೆ ಮಾಡೋಕ್ಕೆ. ಸರ್ ಇದು ಟೂ ಫೋರ್ ಸಿಕ್ಸ್ ಏಟ್ ಅಲ್ವಾ, ಇದು ಬೇಡ, ನಾವು ಇದು ಮಾಡೋಣ, ಸೆವೆನ್ ಏಟ್ ಅಲ್ಲಿ ಮಾಡೋಣ, ಆ ಥರ ಟೆಕ್ನಿಕಲ್ ಆಗಿ ಮಾತಾಡ್ಬೋದು. ಬಟ್ ಒಂದು ಬೇಸಿಕ್ ಐಡಿಯಾ ಇದ್ದರೆ ಒಳ್ಳೇದು. ಇಲ್ಲ ಅಂದ್ರೂ ನಮ್ಮ ಮೇಲೆ ಒಂದು ಭರವಸೆ ಇರಬೇಕು ಆಸ್ ಎ ಯಾಕಂದರೆ ನಾವು ಬಿ ಜೆ ಮಾಡಲಿ, ಸಾಂಗ್ಸ್ ಮಾಡಲಿ, ಸಿನಿಮಾಗೆ ಟ್ರಸ್ಟ್ ಟ್ರಸ್ಟ್ ಇಲ್ಲ ಅಂದರೆ ಯಾವ ಕೆಲಸ ನಾವು ಮಾಡೋಕ್ಕಾಗಲ್ಲ. ಯಾಕಂದರೆ ಇದೆಲ್ಲ ಎಸ್ಪೆಷಲಿ ಕ್ರಿಯೇಟಿವ್ ಜಾಬಲ್ಲಿ ಟ್ರಸ್ಟಲ್ಲಿರುತ್ತೆ. ನಾವು ಹೇಳ್ತೀವಿ ಸರ್ ಇದು ಇನ್ಸ್ಟ್ರುಮೆಂಟು ಲೈವ್ ಹಾಡಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ ಅಂತ ಒಂದು ಹೇಳ್ತೀವಿ. ಅದು ಅವ್ರು ನಂಬಿಟ್ಟು ಸರಿ ಸರ್ ಓಕೆ, ಆಗಿಲ್ಲ ಸರ್ ನೋಡಿ, ಇನ್ಕೇಸ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೆ ಅವಾಗ ಚೇಂಜ್ ಮಾಡ್ಕೊಳ್ಳೋಣ. ಇಲ್ಲ ಕೆಲವ್ರು ಬಿಟ್ಬಿಡ್ತಾರೆ, ಸರಿ ಸರ್ ನಿಮ್ಮ ಕಾನ್ಫಿಡೆನ್ಸ್ ಇದೆ ಅಲ್ವಾ ಓಕೆ, ಅದಾದಮೇಲೆ ಹೌದು ಸರ್ ನೀವು ಹೇಳಂಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ತಾರೆ. ಸೊ ಆ ಟ್ರಸ್ಟು ಒಂದಿರಬೇಕು, ಅದ್ರ ಜೊತೆಗೆ ನಂಬಿಕೆ. ಅವ್ರಿಗೆ ಮ್ಯೂಸಿಕ್ ನಾಲೆಡ್ಜ್ ಇದ್ದರೆ ಏನಾಗುತ್ತೆ, ಇದೆಲ್ಲ ಆ್ಯಡ್ ಆನ್ಸ್.
ಸರ್ ಈ ಈ ಸಾಂಗ್ ಯಾಕೆ ಈ ಥರ ಇದೆ ಸರ್ ಅಂದರೆ, ಸರ್ ಈ ಥರ ಇದರಲ್ಲಿ ಈ ಇನ್ಸ್ಟ್ರೂಮೆಂಟ್ ಯೂಸ್ ಮಾಡಿದ್ದಾರೆ, ಇದರಲ್ಲಿ ಈ ಫ್ಲೇವರ್ ಇದೆ, ಸೊ ಹಾಗಾಗಿ ಈ ಥರ ಸೌಂಡ್ ಮಾಡ್ತೀವಿ. ನಿಮಗೂ ಆ ಥರ ಸಾಂಗ್ ಬೇಕು ಅಂದರೆ ಈಗ ನಾವು ರೆಫರೆನ್ಸ್ ಅಂತ ಮಾತಾಡ್ತೀವಿ, ರೆಫರೆನ್ಸ್ ಹೇಳ್ಬೋದು. ಸೊ ಅದರಲ್ಲಿ ಆ ಅದರಲ್ಲಿ ಅವ್ರಿಗೆ ಮೇನ್ ಆಸ್ ಎ ಕಂಪೋಸರ್ ನಾವು ಏನು ನೋಡ್ಬೇಕಂದ್ರೆ ಅದರಲ್ಲಿ ಏನು ಎಲಿಮೆಂಟ್ ಅವ್ರಿಗೆ ಇಷ್ಟ ಆಗಿದೆ. ಯಾಕಂದ್ರೆ ಬ್ರೇಕ್ ಡೌನ್ ಮಾಡ್ಬೇಕು ನಾವು. ಸುಮ್ಮನೆ ಈ ಥರ ಒಂದು ಇಷ್ಟ ಇದೆ ಅದೇ ಇದ್ಬಿಟ್ಟು ಜರ ಕಲರ್ ಜೆರಾಕ್ಸ್ ಮಾಡ್ಕೊಡೋದಲ್ಲ. ಏನು ಎಲಿಮೆಂಟ್ ಇಷ್ಟ ಆಗಿದೆ, ಇನ್ಸ್ಟ್ರೂಮೆಂಟ್ ಇಷ್ಟ ಆಗಿದೆಯಾ, ಇಲ್ಲ ರಾಗ ಇಷ್ಟ ಆಗಿದೆ, ಇಲ್ಲ ಪದಗಳು ಇಷ್ಟ ಆಗಿದೆಯಾ. ಕೆಲವು ಸತಿ ನೀವು ಯಾವುದೇ ಹಾಡುಗಳು ತಗೊಳ್ಳಿ, ಪದ ವಿತೌಟ್ ಪದಗಳು ನಿಮ್ಗೆ ಬರಲ್ಲ, ಕೆಲವೊಂದು ಲಿರಿಕೆ ಬರಲ್ಲ, ಬರೀ ಟ್ಯೂನ್ ಹಮ್ ಮಾಡ್ತೀರಾ. ಸೊ ಅದು ಯಾವ ಎಲಿಮೆಂಟ್ ಇಷ್ಟ ಆಗಿದೆ ಅಂತ ನೋಡಿಕೊಂಡು ನಾವು ಅದನ್ನು ಪರ್ಫೆಕ್ಟಾಗಿ ಅರ್ಥ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಅವ್ರಿಗೆ ನಾವು ಮಾಡಿರೋ ಟ್ಯೂನ್ ಅವ್ರಿಗೆ ಟಚ್ ಆಗುತ್ತೆ. ಸೊ ಆ ಥರ ಮ್ಯೂಸಿಕ್ ನಾಲೆಡ್ಜ್ ಇದ್ದರೆ ಒಳ್ಳೇದೇ, ಇಲ್ಲ ಅಂದ್ರೂ ಒಳ್ಳೇದೇ. ಅದು person to person vary brother. ಕೆಲವರು ಟ್ರಸ್ಟ್, ಈಗ ಪ್ರಥಮ್ ಸರ್ ಇದ್ದಾರೆ, ಅವ್ರಿಗೆ ಅವ್ರಿಗೆ ಮ್ಯೂಸಿಕ್ ಏನು ಬೇಕು ಅಂತ ಈಗ ರೆಫರೆನ್ಸ್ ಅವರು ಸರ್ ನಂಗೆ ಈ ಥರ ಒಂದು ಹಾಡ್ಬೇಕು, ಆ ಥರ ಒಂದು ಹಾಡ್ಬೇಕು ಅಂತಾರೆ. ಬಟ್ ಯಾವಾಗಲೂ ಫೋರ್ಸ್ ಮಾಡಲ್ಲ. ಬಟ್ ನಾವೊಂದು ಮಾಡಿದ್ಮೇಲೆ ಅವ್ರಿಗೂ ಅವರು ಒಂದು ಊಹೆ ಮಾಡ್ಕೋತಾರೆ, ಓಹೋ ಓಕೆ ಇದು ಓಕೆ ಸರ್ ಚೆನ್ನಾಗಿದೆ ಅಂತಾರೆ. ಸೊ ಮೇನ್ ಫ್ರೀಡಮ್ ಜಾಸ್ತಿ ಜಾಸ್ತಿ ಫ್ರೀಡಮ್ ಕೊಟ್ಟರೆ ಏನಾಗುತ್ತೆ ಗೊತ್ತಾ, ಒಂದು ಕಂಪೋಸರ್ಗೆ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗ್ಬಿಡುತ್ತೆ. ಯಾಕಂದರೆ ನಮ್ಮನ್ನು ಟ್ರಸ್ಟ್ ಮಾಡಿದ್ದಾರೆ, ನಾವು ಖಂಡಿತ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು. ಈಗ ಬೇರೆ ಸಿನಿಮಾ ಇಲ್ಲ ಅವರೆಲ್ಲ ಅವ್ರಿಗೆ ಓಕೆ ಸರ್ ನಿಮ್ಗೆ ಓಕೆನಾ ಓಕೆ ಅಂತ ಕೊಟ್ಮೇಲೆ ಏನಾದರೂ ಇಲ್ಲ ಅಂದ್ರೆ ಸರ್ ನನಗೇನು ಗೊತ್ತು ನಿಮ್ಗೆ ಹೇಳಿಲ್ಲ ನೀವು ನಾನು ಹೇಳಿದ ಮಾತು ಕೇಳಿ ಅಂತ ಅವ್ರ ಮೇಲೆ ಅಟ್ಲೀಸ್ಟ್ ನಮ್ಗೊಂದು ಇರುತ್ತೆ, ಅಪ್ಪ ಅವ್ರು ಹೇಳಿದಾಗ ಮಾಡಿದ್ವಿ ಅಂತ. ಬಟ್ ಫ್ರೀಡಮ್ ಯಾವಾಗ ಜಾಸ್ತಿ ಸಿಗುತ್ತೆ, ರೆಸ್ಪಾನ್ಸಿಬಿಲಿಟಿ ಟೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಸೊ ಆವಾಗ ನಾವು ಇನ್ನೂ ಕೇರ್ಫುಲ್ ಜಾಸ್ತಿ ಮಾಡಿ ಆ್ಯಂಡ್ ಯಾವುದೇ ಕೆಲಸ ಆಗಲಿ ನಾವು two hundred percent hundred percent ಕೊಡಲೇಬೇಕು. ನಮ್ಮ ಕೆಲಸ ನಮ್ಮ ಏನು ಇರುತ್ತೋ ಮೀಟ್ರ್ ಅದು ಮೀರಿ ಕೊಟ್ರೇ ಆಡಿಯನ್ಸ್ಗೆ ಟಚ್ ಆಗುತ್ತೆ, ಇಲ್ಲ ಅಂದರೆ ಟಚ್ ಆಗೋದು ತುಂಬ ಕಷ್ಟ. ಸೊ ಹಾಗಾಗಿ ಮ್ಯೂಸ್ ಈಗ ಅಭಿಷೇಕ್ ಸರ್ ಇದ್ದಾರೆ, ಗಜಾನನ್ ಗ್ಯಾಂಗ್ ಮಾಡಿದ್ವಿ, ಅವ್ರಿಗೆ ಒಂದು ಮ್ಯೂಸಿಕ್ ಅವ್ರು ಒಳ್ಳೆ ಹಾಡ್ತಾರೆ, ಒಳ್ಳೆ ಸಿಂಗರ್ ಕೂಡ. ಸೊ ಅದರಲ್ಲಿ ಕೂಡ ಹಾಡ್ಸಿದ್ವಿ. ಸೊ ಒಳ್ಳೆ ಸಿಂಗರ್ ಅವರು ಆ್ಯಂಡ್ ಅದ್ರ ಜೊತೆಗೆ ಅವ್ರಿಗೆ ಮ್ಯೂಸಿಕ್ ಟೇಸ್ಟು ಚೆನ್ನಾಗಿದೆ. ಸೊ ಈ ಥರ ಒಬ್ಬರು ಈಗ ಡೈರೆಕ್ಟರ್ ಈಗ ಜುಗಲ್ ಬಂದಿ ದಿವಾಕರ್ ಬ್ರದರ್ ಅವರು ಜೀವ ದಿವಾಕರ್ ಸರ್ ತೊಗೊಂಡ್ರೆ ಅವರಿಗೆ ಮ್ಯೂಸಿಕ್ ನಾಲೆಡ್ಜ್ ಅಷ್ಟೊಂದಿಲ್ಲ, ಬಟ್ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ, ನನಗೆ ಏನು ಬೇಕೋ ಅದು ಸಿಗ್ತಾ ಸಿಕ್ಕಲ್ವಾ, ಅದೊಂದು ಒಳ್ಳೆ ಟೇಸ್ಟ್ ಇದೆ. ಯಾಕಂದ್ರೆ ಟೇಸ್ಟ್ ಇದ್ರೆ ಸಾಕು, ಅವ್ರಿಗೆ ಏನು ಬೇಕು ಅಂತ ಅವಗಾಹನೆ ಇದ್ರೆ ಸಾಕು. ಸೊ ಆರಾಮಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಅಂದರೆ ಪ್ರತಿ ಕಂಪೋಸರು ಒಂದು ಪರ್ಸ್ನಲ್ ಎಕ್ಸ್ಪೀರಿಯೆನ್ಸು ಇಲ್ಲ ಪರ್ಸ್ನಲಾಗಿ ಒಂದು ಆಲ್ಬಮ್ ಮಾಡಿ ಇಟ್ಕೊಂಡಿರ್ತಾರೆ. ಬಟ್ ಅದು ಒಂದು ಸಾಂಗ್ಗೆ ಸಕ್ ಒಂದು ಡೆಸ್ಟಿನಿ ಅಂತ ಇರುತ್ತಲ್ಲ, ಅದಕ್ಕೆ ಸಿಂಕ್ ಆಗಿರೋ ಥರ ಯಾವ್ದಾರು ಇದೆಯಾ?
ತುಂಬ ಇದೆ ನನ್ನ ಈ ಇದರಲ್ಲಿ ಹೇಳಬೇಕಂದ್ರೆ ಕೆಲವು ಫಿಲಿಮ್ಸ್ಗೆ ನಾವು ಕಂಪೋಸ್ ಮಾಡಲೇಬೇಕಾಗುತ್ತೆ. ಯಾಕಂದರೆ ಆ ಸಿಚುವೇಶನ್ ಇಲ್ಲಿವರೆಗೂ ನಾವು ಎಲ್ಲಿ ನೋಡಿಲ್ಲ, ಇಲ್ಲಿ ನಾವು ಕಂಪೋಸ್ ಮಾಡಿಲ್ಲ ಅಂತ ಸಿಚುವೇಶನ್ ಕೆಲವೊಂದೇನು ನಾರ್ಮಲ್ ಇರುತ್ತೆ. ಈಗ ಒಂದು ಲವ್ ಸಾಂಗ್ ಅಂತ ತಗೊಳ್ಳುವಾಗ ಅದರಲ್ಲಿ ಎಲ್ಲವೂ ಎಲ್ಲ ಒಂದೇ. ಬಟ್ ನನ್ನ ಏನು ಮಾಡ್ತೀನಿ ಅಂತಂದರೆ ಈ ಒಂದು ಸ್ಟೋರಿ ನಾವು ಕೇಳಿದ ಮೇಲೆ ಆ ಸಾಂಗಿಗೆ ಯಾವ ಥರ ಸಾಂಗ್ ಇರಬೇಕು, ಯಾವ ಥರ ಇನ್ಸ್ಟ್ರೂಮೆಂಟ್ಸ್ ಬೇಕು ಅಂತ ಡಿಸೈಡ್ ಮಾಡಿದ್ಮೇಲೆ ನಾನು ಕೆಲವೊಂದು ಕಂಪೋಸ್ ಮಾಡ್ತೀನಿ, ಅದ್ರ ಜೊತೆಗೆ ಈ ಸಾಂಗ್ಗೆ ನನ್ನ ಹತ್ರ ಇರೋ ಬ್ಯಾಂಕ್, ಆ ಬ್ಯಾಂಕಲ್ಲಿ ಏನಾದರೂ ಯೂಸ್ ಆಗುತ್ತೆ. ಯಾಕಂದರೆ ನಾವು ಒಳ್ಳೆ ಮೂಡಲ್ಲಿ ಯಾವುದೋ ಒಂದು ಅಚಾನಕ್ ಒಂದು ಬಂದ್ಬಿಡುತ್ತೆ, ಅದನ್ನ ನಾವು ರೆಕಾರ್ಡ್ ಮಾಡ್ಕೊಂಡಿರ್ತೀವಿ, ಅದನ್ನು ಡಿಫ್ರೆಂಟ್ ಇನ್ಸ್ಟ್ರೂಮೆಂಟ್ಸಲ್ಲಿ ಇರುತ್ತೆ, ಕೆಲವೊಂದು ಟ್ಯೂನಲ್ಲಿ ಇರುತ್ತೆ, ಅದು ಇದಕ್ಕೆ ಸೂಟ್ ಆಗುತ್ತಾ ಇಲ್ಲ. ಕೆಲವೊಂದು ಪ್ರಾಜೆಕ್ಟ್ಸಲ್ಲಿ ಮೂರು ಹಾಡುಗಳಿದ್ರೆ ಸಿನಿಮಾದಲ್ಲಿ ಒಂದು ಎರಡು ಓಕೆ ಆಗಿರುತ್ತೆ, ಇನ್ನೊಂದು ಅದು ಓಕೆ ಆಗಿರಲ್ಲ, ಬಟ್ ಹಾಡು ಚೆನ್ನಾಗಿರುತ್ತೆ, ಬಟ್ ಆ ಡೈರೆಕ್ಟರ್ಗೆ ಆ ಸಿನಿಮಾಗೆ ಅದು ಬೇಕಾಗಿಲ್ಲ ಅಂತ ಅಂದ್ಕೊಳ್ಳಿ. ಈ ಸಿನಿಮಾಗೆ ಅದು ಹಾಕಿದ್ರೆ ಚೆನ್ನಾಗಿರುತ್ತೆ ನಮ್ಗೆ ಬಂದರೆ, ಆ ಥರ ತುಂಬ ಆಗಿದೆ, ತುಂಬ ಆಗಿದೆ ಆ್ಯಂಡ್ ಒಳ್ಳೆ ರೀಚ್ ಕೂಡ ಆಗಿದೆ. ಸೊ ಆ ಪ್ರಾಜೆಕ್ಟಲ್ಲಿ ಆಲ್ಮೋಸ್ಟ್ ಮೂರು ಹಾಡುಗಳು ನಾನು ಒಂದು ten fifteen years back compose ಮಾಡಿ ಇಟ್ಕೊಂಡೆ. ನನ್ನ ಏನು ಕಂಪೋಸಿಂಗ್ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಗೆ ಆವಾಗ ಕಂಪೋಸಿಂಗ್ ಮಾಡಿ ಇಟ್ಕೊಂಡೆ. ಅದು ಇವಾಗ ನಾನು ಕೇಳಿಸಿದಾಗ ಅವ್ರಿಗೆ ಫ್ರೆಶ್ ಆಗಿದೆ, ತುಂಬ ಹೊಸ ರಾಗಗಳು, ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಅವ್ರಿಗೆ ಇಷ್ಟ ಆಗಿದೆ, ಆದಾಗ ಆ ಹಾಡುಗಳು ಆ ಸಿನಿಮಾಗೆ ಆಗಿದೆ. ಸೊ ನಾನು ಈ ಸಿನಿಮಾ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ, ನಾನು ಕಂಪೋಸರ್ ಅಂತ ಗೊತ್ತಿಲ್ಲ. ಸೊ ಅದೆಲ್ಲ ಡೆಸ್ಟಿನಿ, ಆ ಥರ ಎಲ್ಲಿ ಯಾವಾಗ ಎಲ್ಲಿಗೆ ಹೋಗ್ಬೇಕು ಅದು ಅಲ್ಲಿಗೆ ಹೋಗೇ ಹೋಗುತ್ತೆ. ನೀವು ಈ ಸಿನಿಮಾಗೋಸ್ಕರ ಮಾಡೋ ಹಾಡು ಈ ಸಿನಿಮಾಗೆ ಇರಲ್ಲ. ಸೊ ಒಂದು ಒಳ್ಳೆ ಅದಕ್ಕಂತ ಇರುತ್ತಲ್ಲ, ನಾವು ಏನಂದ್ರೆ ತಿನ್ನೋ ಊಟದ ಮೇಲೆ ಅದರ ಹೆಸರು ಬರುತ್ತೆ, ನಮ್ಮ ಹೆಸರು ಬರುತ್ತೆ. ಹಾಗೆ ನಾವು ಮಾಡೋ ಟ್ಯೂನ್ ಮೇಲೆ ಅದು ಎಲ್ಲಿಗೆ ಸೇರ್ಬೇಕು ಅಲ್ಲೇ ಸೇರುತ್ತೆ. ಸೊ ಆ ಥರ ಡೆಸ್ಟಿನಿ ನಾನು ಖಂಡಿತ ನಂಬ್ತೀನಿ. ಆ್ಯಂಡ್ ಆ ಬ್ಯಾಂಕ್ ಇರಬೇಕು, ಬ್ಯಾಂಕ್ ಇದ್ರೇ ಖಂಡಿತ ನೀವು ಒಂದು, ಯಾಕಂದ್ರೆ ಕೆಲವು ಸತಿ ತುಂಬ ತುಂಬ ಟ್ಯೂನ್ಸ್ ಕೆಲವು ಸಣ್ಣ ಬಿಟ್ಟೇ ಇರುತ್ತೆ, ಆ ಬಿಟ್ಟಿಂದಾನೇ ಸಾಂಗು ಫಿನಿಶ್ ಆಗಿಬಿಡುತ್ತೆ. ಸೊ ಆ ಥರ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ.
ಅಂದರೆ ಇಲ್ಲಿವರೆಗೂ ನೀವು ಮ್ಯೂಸಿಕ್ ಮಾಡ್ತಾಯಿದ್ದೀರಾ, ಒಂದಷ್ಟು ಚೆನ್ನಾಗಿ ಹೋಗ್ತಿದೆ. ಬಟ್ ಯಾ ಇನ್ನೂ ಯಾವ ಥರದ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತಿದ್ದೀರಾ?
ಮ್ಯೂಸಿಕಲ್ ಎಕ್ಸ್ಪೆರಿಮೆಂಟ್ ತುಂಬ ಮಾಡ್ಬೋದು, ಬಟ್ ನನಗೆ ಇರೋದು ಏನಂದರೆ, ಈಗ ನಾರ್ಮಲ್ ಒಂದು ಹಾಡು ಅಂತ ನೀವು ಕೇಳಿದಾಗ ಅದರಲ್ಲಿ ತುಂಬ ಇನ್ಸ್ಟ್ರೂಮೆಂಟ್ಸ್ ಇರುತ್ತಲ್ವ. ಸೊ ನಾನು ನನ್ನ ಒಂದು ಇದೇನಂದರೆ ಪ್ಲ್ಯಾನಿಂಗು, ಒಂದು ಇನ್ಸ್ಟ್ರೂಮೆಂಟ್ ಈಗ ಒಂದು ಸಿನಿಮಾದಲ್ಲಿ ಒಂದು ಐದು ಹಾಡುಗಳಿದೆ ಅಂತ ಅಂದ್ಕೊಳ್ಳಿ, ಒಂದೊಂದು ಸಾಂಗ್ ಒಂದೊಂದು ಇನ್ಸ್ಟ್ರೂಮೆಂಟಲ್ಲಿ. ಈಗ ಎಕ್ಸಾಂಪಲ್ ಒಂದು ಗಿಟಾರ್ ತೊಗೊಂಡ್ರೆ ಅದರಲ್ಲಿ ವಾಯ್ಸ್ ಇರುತ್ತೆ, ಬಟ್ ಹಿಂದೆ ಇರೋ ರಿದಮು, ಕಾರ್ಡ್ಸು, ಬ್ಯಾಕಿಂಗ್ ಎಲ್ಲ ಬರೀ ಆ ಗಿಟಾರಿಂದ ಬರಬೇಕು. ಈ ರಿದಮ್ ಅಂದರೆ ಆ ಗಿಟಾರ್ನ ಹಿಂಗೆ ಮಾಡಿದರೆ ಹಿಂಗೆ ಸೌಂಡ್ ಬರುತ್ತೆ, ಇಲ್ಲ ಅದೇ ಥರ ಫ್ಲೂಟ್ ತೊಗೊಂಡ್ರೆ ಫ್ಲೂಟು ಎರಡು ಫ್ಲೂಟ್ಸ್ ಮಾಡಿದರೆ, ಇಲ್ಲ ಅದರಲ್ಲಿ ಹಿಂಗೆ ಮಾಡ್ಬೋದು. ಈ ಥರ ಐದು ಹಾಡುಗಳು ಒಂದೊಂದು ಸ ಇನ್ಸ್ಟ್ರೂಮೆಂಟಲ್ಲಿ ತೊಗೊಂಡು ವೈಲಿನ್ ತೊಗೊಂಡ್ರೆ ಪೂರ್ತಿ ವೈಲಿನ್. ಸೊ ಈ ಥರ ಎಕ್ಸ್ಪೆರಿಮೆಂಟ್, ಈ ಥರ ಸೌಂಡ್ ಬರುತ್ತಾ ಇದರಲ್ಲಿ ಅನ್ನೋ ಥರ ಮಾಡಬೇಕು ಅಂತ. ಬಟ್ ಇದು ನನಗೆ ಆಲ್ಬಮ್ ಥರ ಮಾಡಿ ಬಿಡೋಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಇಷ್ಟು ಎಫರ್ಟ್ಸ್ ಹಾಕಿ ನಾವು ಆ ಥರ ಒಂದು ಯೋಚನೆ ಮಾಡಿದಾಗ ಅದಕ್ಕೆ ತಕ್ಕ ಇದಿರೋ ಸಿಗ್ಬೇಕಂದ್ರೆ ಅದು ಸಿನಿಮಾದಲ್ಲೇ ಮಾಡಬೇಕು. ಸೊ ಸಿನಿಮಾದಲ್ಲಿ ನಾವು ಒಂದು ಈಗ ಮಾದೇವ ಈ ಸಿನಿಮಾ, ಆ ಸಿನಿಮಾಗೆ ಹೋಗಿ ಈ ಥರ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ, because commercial cinema.
Commercial cinema.
So ಅದಕ್ಕಂತ ಪ್ಯಾರಾಮೀಟರ್ಸ್ ಇರುತ್ತೆ. ಸೊ ಡೆಫಿನೆಟ್ಲಿ ನಾವು ಈ ಥರ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು, ಅದಕ್ಕೆ ತಕ್ಕಂಥ ಸ್ಟೋರಿ ಸಿಗಬೇಕು, ಆ ಥರ ಟೇಸ್ಟ್ ಇರೋ ಡೈರೆಕ್ಟರ್ ಸಿಗಬೇಕು. ಸೊ ಇದೆಲ್ಲ ಕೂಡಿ ಬರಬೇಕು. ಸೊ ಆ ಥರ ಬಂದಾಗ ಈ ಥರ ಎಕ್ಸ್ಪೆರಿಮೆಂಟ್ಸ್ ಇನ್ನೂ ತುಂಬ ಬೇಜಾನ್ ಐಡಿಯಾಗಳಿದೆ, ಅದೆಲ್ಲ ನಾನು ಈಗ ಹೇಳಲ್ಲ, ಹೇಳ್ಬಿಟ್ರೆ ಎಲ್ಲ ಕೇಳ್ಬಿಟ್ರೆ ಕಷ್ಟ. ಸೊ ತುಂಬ ಇದೆ, ಬಟ್ ಡೆಫಿನೆಟ್ಲಿ ಆಪರ್ಚುನಿಟೀಸ್ ಆ ಟೈಮ್ ಬಂದಾಗ ಖಂಡಿತ ಮಾಡೇ ಮಾಡ್ತಾರೆ. ಯಾಕಂದರೆ ಈಗ ಈಗ ನಮ್ಮ ಇಂಡಸ್ಟ್ರಿಯಲ್ಲಿ ಅರ್ಜುನ್ ಜನ್ಯ ಅವರು, ಅಜನೀಶ್ ಅವರು ಎಲ್ಲರೂ ಅವ್ರಿಗೊಂದೊಂದು ಸ್ಥಾನ, because of ಅವ್ರಿಗೊಂದು ಸ್ಪೇಸ್ ಮಾಡ್ಕೊಂಡಿದ್ದಾರೆ. ಆ ಥರ ನಾವು ಅವ್ರನ್ನ ಫಾಲೋ ಆಗೋದಕ್ಕಿಂತ ಅವರು ಹೆಂಗೆ ಬೇರೆಯವ್ರು ಇದ್ರೂ ಅವ್ರು ಹೆಂಗೆ ಸ್ಟ್ಯಾಂಡ್ ಆಗಿದ್ದಾರೆ, ನಾವು ಸ್ಟ್ಯಾಂಡ್ ಆಗಬೇಕಂದ್ರೆ ಒಂದು ಯೂನಿಕ್ನೆಸ್ ಬೇಕೇ ಬೇಕು. ಸೊ ಅದರಲ್ಲಿ ನಾವು ಆಗಬೇಕು, ನಮಗೂ ಒಂದು ಯೂನಿಕ್ನೆಸ್ ಬೇಕು ಅಂತ ಒಂದು ಪ್ಲಾನಿಂಗ್ ಇದೆ. ಸೊ ಹೋಪ್ ನಾವೆಲ್ಲ ಅಂದ್ಕೊಂಡಿರೋದು ಹೆಂಗೆ ಆಗುತ್ತೋ ನೋಡೋಣ. ಬಟ್ ಡೆಫಿನೆಟ್ಲಿ ಒಳ್ಳೆ ಎಕ್ಸ್ಪೆರಿಮೆಂಟ್ಸ್ ಅಂತೂ ಮಾಡೋಕ್ಕೆ ರೆಡಿ ಇದ್ದೀನಿ. ಅಪ್ಕಮಿಂಗ್ ಪ್ರಾಡಕ್ಟ್ ಬಂದು ಈಗ ವಿನೋದ್ ಪ್ರಭಾಕರ್ ಅವ್ರದ್ದು ಮಾದೇವ ಅಂತ ಮಾಡ್ತಾ ಇದ್ದೀನಿ. ಅದು ಆಲ್ಮೋಸ್ಟ್ ರೀ ರೆಕಾರ್ಡಿಂಗ್ ಫಿನಿಶ್ ಆಗಿದೆ. ಆ್ಯಂಡ್ ದಿಗಂತ್ ಅವ್ರದ್ದು ಎಡಗೈ ಅಪಘಾತಕ್ಕೆ ಕಾರಣ ಅಂತ ಒಂದು ಸಿನಿಮಾ, ಸೊ ಅದು ಕೂಡ ರೀ ರೆಕಾರ್ಡಿಂಗ್ ಫಿನಿಶ್ ಆಗಿದೆ, ಡೀಟೇಲ್ಸ್ ಕಳಿಸ್ಬೇಕು. ಸೊ ಎರಡು ಪ್ರಾಡಕ್ಟ್ ಬಿಟ್ಟು ಎರಡು ಮೂರು ಪ್ರಾಡಕ್ಟ್ಸ್ ಕನ್ನಡದಲ್ಲಿ ಆಲ್ರೆಡಿ ಮಾತುಕತೆ ಆಗಿದೆ, ಕಂಪೋಸಿಂಗ್ ಸದ್ಯದಲ್ಲಿ ಶುರು ಆಗುತ್ತೆ. ತೆಲುಗುವಲ್ಲಿ ಒಂದು ಎರಡು ಪ್ರಾಡಕ್ಟ್ಸ್ ನಡೀತಾ ಇದೆ, ತಮಿಳ್ ಕನ್ನಡ ಪ್ರಾಡಕ್ಟ್ ನಡೀತಾ ಇದೆ. ಸೊ ಇದು ಬಿಟ್ಟು ಇನ್ನು ಆ ಸಿಂಗಲ್ಸ್, ಯೂಟ್ಯೂಬ್ ಸಾಂಗ್ಸ್ ಅದೆಲ್ಲ ಮಾಡ್ತಾನೆ ಇದ್ದೀನಿ, ಶಾರ್ಟ್ ಫಿಲ್ಮ್ಸ್. ಸೊ ಸದ್ಯಕ್ಕೆ ಚೆನ್ನಾಗಿ ಕೆರಿಯರ್ ಹೋಗ್ತಾ ಇದೆ. ಬಟ್ ಖಂಡಿತ ಎರಡು ಸಿನಿಮಾಗಳು ನನಗೆ ನನ್ನ ಕೆರಿಯರ್ಗೆ ತುಂಬ ಹೆಲ್ಪ್ ಆಗುತ್ತೆ. ಒಂದು ಕಮರ್ಷಿಯಲ್ ಸಕ್ಸಸ್ ಏನು ಬೇಕೋ, ಯಾಕಂದರೆ ಸುಮ್ಮನೆ ನಾವು ನಾನು ಚೆನ್ನಾಗಿ ಮ್ಯೂಸಿಕ್ ಮಾಡ್ತೀನಿ, ಇಂಡಸ್ಟ್ರಿಯಲ್ಲಿ ಎಷ್ಟು ಒಳ್ಳೆ ಹೆಸರಿದ್ರು ನಾವು ಬೆಳಿಬೇಕಂದ್ರೆ ನಮ್ಗೊಂದು ಸಕ್ಸಸ್, ಕಮರ್ಷಿಯಲ್ ಸಕ್ಸಸ್ ಬೇಕೇ ಬೇಕು.
ಹೌದೌದು, ಒಂದು ಕಮರ್ಷಿಯಲ್ ಸಕ್ಸಸ್ ಇಲ್ಲ ಅಂದರೆ ಅದು ಕಷ್ಟ ಇಂಡಸ್ಟ್ರಿಯಲ್ಲಿ.
ನಮ್ಮ ಹಾಂ ಕಷ್ಟ. ಸೊ ಈ ಎರಡು ಸಿನಿಮಾಗಳಲ್ಲಿ ಖಂಡಿತ ನನಗೆ ಸಕ್ಸಸ್ ಸಿಗುತ್ತೆ ಅಂತ ನಂಬ್ತಾ ಇದ್ದೀನಿ. So better best, hope for the best ಅಂತ ನನ್ನ ಕೆಲಸ ಹಿಂಗೆ ಮಾಡ್ತಾ ಇದ್ದೀನಿ.
Thank you sir, ನಿಮ್ಮ ಟೈಮ್ ಕೊಟ್ಟು ಒಂದಷ್ಟು ವಿಷಯಗಳು ನಮ್ಮ ಜೊತೆ ಒಂದಷ್ಟು ವಿಷಯಗಳು ನಮ್ಮ ಜೊತೆ ಮಾತಾಡಿದ್ದಕ್ಕೆ.
Thank you thank you thank you so much, thank you. ಒಳ್ಳೆ ಎಕ್ಸ್ಪೀರಿಯನ್ಸ್ ನಮ್ಮದು ಕೂಡ, ಒಳ್ಳೆ ವಿಷಯಗಳು ಶೇರ್ ಮಾಡ್ಕೊಂಡು ಅನ್ಕೋತಾ ಇದ್ದೀನಿ. Thank you
ನಡೀಲಿಂಗೆ ಈ ಜರ್ನಿ ನಮ್ಮ ಕನ್ನಡದಲ್ಲಿ.
thank you definitely. And especially ಹೇಳ್ಬೇಕಂದ್ರೆ you and me ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನಮ್ಮಂಥ ಹೊಸಬರಿಗೆ ಇವರು ನಮ್ಗೆ ಕಾಲ್ ಮಾಡಿಬಿಟ್ಟು ನಮ್ಮ ಅಪ್ರೋಚ್ ಮಾಡಿ ತುಂಬ ಚೆನ್ನಾಗಿ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ ಆ್ಯಂಡ್ ನಮಗೆ ಸಪೋರ್ಟ್ ಮಾಡ್ತಾವ್ರೆ, ಅದು ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಇದಕ್ಕೆ ಅಂಕುಶ್ ಅವರಿಗೆ ಮತ್ತು ವೇಣು ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ.